ಮತ್ತು ಇದು ತುಪ್ಪದೀರೆ ಇದೆ, ಸೋರೆಕಾಯಿ ಇದೆ, ಇಷ್ಟನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇದು ಯಾವ ಥರ ನಾವು ಬೆಳೆ ಆಯೋಜನೆ ಮಾಡ್ತೀವಿ ಅಂದರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಕ್ಯಾರೆಟ್ ಕಾಣ್ತಾ ಇದೆ. 6 ಇಂಚಿಗೆ ಒಂದೊಂದು ಲೈನು ಕ್ಯಾರೆಟ್ ಮಾಡಿ ಮಧ್ಯದಲ್ಲಿ ನಾವು ಮೆಂತ್ಯನೂ ಒಟ್ಟಿಗೆ ಹಾಕ್ತೀವಿ. ಒಂದೇ ಸ್ಲರಿ ತೆಗೆದ್ಬಿಟ್ಟು ಇದಕ್ಕೆ ಹಾಕ್ತೀವಿ. ಇದಕ್ಕೆ ಹಾಕಿದ್ರೆ ಸ್ಲರಿ ಸಮೇತ ಕೆಳಗಡೆ ಹೋಗುತ್ತೆ, ಹುಲ್ಲೊಂದು ಇಲ್ಲಿ ಫಿಲ್ಟರ್ ಆಗುತ್ತೆ. ಹುಲ್ಲು ಫಿಲ್ಟರ್ ಆದ ಯಾಕೆಂದರೆ ಸ್ಲರಿ ಪಂಪ್ ಇದೆ ಕೆಳಗಡೆ, ಅದೇನು ಫಿಲ್ಟರ್ ಮಾಡೋ ಅವಶ್ಯಕತೆ ಇಲ್ಲ. ಆ ಸ್ಲರಿ ಪಂಪಲ್ಲಿ ನಾವು ನೀರನ್ನು ಮಿಕ್ಸ್ ಮಾಡಿಕೊಂಡು ಈ ತರಕಾರಿಗಳೆಲ್ಲ ಹಿಡಿತಾ ಬಂದ್ಬಿಟ್ಟು ತೆಗೆದು ಬಿಡ್ತೀವಿ. ತಿನ್ನಿಂಗ್ ಮಾಡಿಬಿಟ್ಟು 6 ಇಂಚಿಗೊಂದು, 4 ಇಂಚು, 5 ಇಂಚಿಗೆ ಒಂದೊಂದು ಬಿಟ್ಬಿಡ್ತೀವಿ ಕ್ಯಾರೆಟ್. ಅವಾಗ ಏನಾಗುತ್ತೆ, ಉತ್ಕೃಷ್ಟವಾದ ದಪ್ಪ ಕ್ಯಾರೆಟ್ ಬರುತ್ತೆ. ಅಂತ ಸಣ್ಣಗೆ ಬೀಳುತ್ತಲ್ಲ, ಇಬ್ನಿ ಬಿದ್ದಂಗೆ ಬೀಳುತ್ತೆ, ಆ ಥರ ಫಾಸ್ಟಾಗಿ ಬೀಳುತ್ತೆ. ಇದು ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕ ಮತ್ತು ಆಕ್ಸಿಜನ್ ಏನು ಇದು ಗಾಳಿ, ಇವೆರಡು ತಗೊಂಡು ಆ ನೀರು ಮಿಕ್ಸ್ ಆಗಿ ಎಲೆ ಮೇಲೆ ಬಿದ್ದಾಗ ನಮ್ಮ ಪತ್ರ ಹರಿತು ಅಂತ ಅಬ್ಸರ್ವ್ ಮಾಡ್ತಾವಲ್ಲ, ಒಳ್ಳೇದು. ಎಲೆ ಮೇಲೆ ಬಿದ್ದಾಗ ತುಂಬ ಅಬ್ಸರ್ವ್ ಮಾಡಿ ಗ್ರೋತ್ ಚೆನ್ನಾಗಿ ಬರುತ್ತೆ ನಿಮಗೆ.
ಹೌದು
ನೀವು ಅದೇ ಕೈಯಲ್ಲಿ ಬಿಟ್ಟಾಗ ಇದು ಏನು ಹಾಯಿಸ್ತೀರಲ್ಲ ನೀರು, ಅವಾಗ ಏನಾಗುತ್ತೆ, ಭೂಮಿ ಗಟ್ಟಿ ಬಂದಿರುತ್ತೆ ಅಲ್ವರ?
ಹೌದು.
ಅವಾಗ ರೂಟು ವಿಸ್ತಾರವಾಗೋದಕ್ಕೆ ಕಷ್ಟ ಆಗುತ್ತೆ.
ಹ್ಞೂ
ಅದಕ್ಕೆ ಎಲ್ಲರಿಗೂ ನಮಸ್ಕಾರ. ನಾನು ಅಮ್ಮನಘಟ್ಟದ ಮಹೇಶ್ ಅಂತ, ನೈಸರ್ಗಿಕ ಕೃಷಿಕರು, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಸುಮಾರು ಒಂದು 10-15 ವರ್ಷದಿಂದ ನೈಸರ್ಗಿಕ ಕೃಷಿ ಅಳವಡಿಸ್ಕೊಂಡು ಬಂದಿದ್ದೀವಿ. ಸುಭಾಷ್ ಪಾಳೇಕರ್ ಮೆಥಡಲ್ಲಿ ನೈಸರ್ಗಿಕ ಕೃಷಿನ ಅಳವಡಿಸ್ಕೊಂಡು ಬಂದಿದ್ವಿ. ಈ ತೋಟಗಾರಿಕೆ ಮತ್ತು ಈ ಜೊತೆಯಲ್ಲಿ ನಮಗೆ ಮನೆಗೆ ಬೇಕಾಗಿರ್ತಕ್ಕಂಥ ತರಕಾರಿಗಳು, ಹಣ್ಣುಗಳು ಎಲ್ಲ ಇದರೊಳಗಡೆ ಒಂದು ಭಾಗದಲ್ಲಿ ನಾವು ಬೆಳೀತಾ ಬಂದಿದ್ದೀವಿ. 7 ಕುಂಟೆ ತೊಗೊಂಡಿದ್ದೀವಿ. ಇದರಲ್ಲಿ ತೋಟದ ಕೊನೆ ಭಾಗದಲ್ಲಿ ನಮಗೆ ತೆಂಗಿನ ಮರ ಹೋಗಿದ್ದು, ಅಲ್ಲಿ ಆ ಭಾಗದಲ್ಲಿ ಖಾಲಿ ಜಮೀನು ಬೇಕಾಗಿತ್ತು. ಅಲ್ಲಿ 7 ಕುಂಟೆ ತೊಗೊಂಡಿದ್ದೀವಿ. 7 ಕುಂಟೆಯಲ್ಲಿ ಏನು ಮಾಡಿದ್ದೀವಿ ಅಂದರೆ, ವಿಶೇಷತೆ ಏನು ಅಂದರೆ, ಬೆಳಿಗ್ಗೆ ನಿತ್ಯ ನಿತ್ಯ ಏನು ತೊಗೋಬೇಕು, ನಾವು ತಿನ್ನಬೇಕು ಆರೋಗ್ಯ ದೃಷ್ಟಿಯಿಂದ, ಅದನ್ನೇ ನಾವು ಇಲ್ಲಿ ಬೆಳ್ಕೊಳ್ಳೋಣ. ನಮ್ಮ ಹೊರಗಡೆಯಿಂದ 15 ವರ್ಷದಿಂದ ತರಕಾರಿ ಕೊಂಡಿರಲಿಲ್ಲ, ಬೇರೆ ಬೇರೆ ಕಡೆಲ್ಲ ಬೆಳೀತಾ ಇದ್ದೆ, ಅದು ಸರಿಯಾಗಿ ಬರ್ತಾ ಇಲ್ಲ ಅಂಥೇಳಿ ಇದು 7 ಕುಂಟೆ ಜಾಗ ಮಾಡಿಕೊಂಡು ಇದೊಂದು ಭಾಗ ಇಂಗಿಸ್ಕೊಂಡಿದ್ದೀವಿ.
ಓಕೆ.
ಫಸ್ಟ್ ಇದರಲ್ಲಿ ಬೆಳಿಗ್ಗೆ ಬೇಕಾಗಿರ್ತಕ್ಕಂಥ ಹಣ್ಣು, ಇದರಲ್ಲಿ ಏನು ಮಾಡಿದ್ದೀವಿ, ಹಣ್ಣುಗಳನ್ನ ಸುತ್ತ ಕೊನೆ ಭಾಗದಲ್ಲಿ ಬಾರ್ಡ್ರ್ನಲ್ಲಿ ಏನು ಹಾಕಿದ್ದೀವಿ, ನಮಗೆ ಬೇಲಿ ಥರನೂ ಆಗುತ್ತೆ, ಪಪಾಯ ಗಿಡ ಹಾಕಿದ್ದೀವಿ.
ಹಾಂ,
ಇದರಲ್ಲಿ 3 ವೆರೈಟಿ ಪಪಾಯ ಇದೆ. ಲೋಕಲ್ ವೆರೈಟಿ ಇದೆ, ಮತ್ತು ಇನ್ನೊಂದು ಸೂರ್ಯ ತಳಿ ಇದೆ, ಮತ್ತು ಇಲ್ಲಿ ಲೋಕಲ್ ಸಿಗ್ತಕ್ಕಂಥ ತಳಿ ಸೂರ್ಯ ತಳಿ, ಮತ್ತು ರೆಡ್ ಲೇಡಿ, ಇಷ್ಟನ್ನು ಪಪಾಯ ಸುತ್ತ ಹಾಕ್ಕೊಂಡಿದ್ದೀವಿ. ಅದ್ರ ಜೊತೆಯಲ್ಲಿ 4-5 ಗಿಡ ಇಲ್ಲಿ ಮೂಸುಂಬೆ ಇದೆ, ಕಾಣ್ತಾ ಇದೆಯಲ್ಲ, ಮೂಸುಂಬೆ ಬೆಳೆ ಬಿಟ್ಟಿದೆ, ಕಿತ್ತಲೆ ಇದೆ, ಆಮೇಲೆ ಆ ಕಡೆ ನಿಂಬೆ ಇದೆ. ಅಂದರೆ ಮನೆ ಬಳಕೆಗೆ ಏನೇನು ಬೇಕೋ ಅದೆಲ್ಲ ಅದು ಇದರಲ್ಲಿ ಮಾಡ್ಕೊಂಡಿದ್ದೀವಿ.
ಇದು
ಬಳಕೆಗೆ ಎಕ್ಸಸ್ ಆಗಿದ್ದು ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ನಾವು ಕಳಿಸ್ಕೊಡ್ತಾ ಇರ್ತೀವಿ. ಒಂದು 10 ಕುಟುಂಬಕ್ಕೆ ಇಲ್ಲಿಂದ ತರಕಾರಿ ಕೊಡ್ತಾ ಇರ್ತೀವಿ.
ಓಕೆ. ಫುಲ್.
ಯಾವ ಥರ ಒಂದು ಮಾಡಿದ್ದೀವಿ ಅಂತಂದರೆ, ಮಳೆ ಜಾಸ್ತಿ ಆಗಿ ತರಕಾರಿ ಹಾಳಾಗಬಾರ್ದು, ಬೇಸಿಗೆನಲ್ಲಿ ಮಳೆ ಕಡಿಮೆ ಆಗಿ ಹಾಳಾಗಬಾರ್ದು. ಆ ಮೆಥಡಲ್ಲಿ ನಾವು ಇದರಲ್ಲಿ ರೈಸಡ್ ಬೆಡ್ ಅಂತ ಮಾಡ್ಕೊಂಡಿದ್ದೀವಿ. ರೈಸಡ್ ಬೆಡ್ ಅಂದರೆ ಕೈಯಲ್ಲೇ ಮಾಡಿ ಹಳ್ಳ ಇರುತ್ತೆ, ಆಮೇಲೆ ಕಳೆ ಕೀಳೋದಕ್ಕೂ ನಮಗೆ ಉಪಯೋಗ ಆಗುತ್ತೆ. ಇದು ಮಳೆ ನೀರು ಜಾಸ್ತಿ ಎಕ್ಸಸ್ ಆದರೆ ಕೆಳಗಡೆ ಬಿದ್ದು ಆಚೆ ಹೋಗೋಂಥ ಪರಿಸ್ಥಿತಿ ಇದರಲ್ಲಿ ನಿರ್ಮಾಣ ಆಗುತ್ತೆ. ಇದರಲ್ಲಿ ನಾವು ಸುತ್ತ ಭಾಗದಲ್ಲಿ ಒಳಗಡೆ ಯಾರು ಬರ್ದಂಗೆ ಕಾಂಪೌಂಡಿಗೆ ನಾವು ತಂತಿ ಕಟ್ಕೊಂಡು ಸುತ್ತ ಭಾಗದಲ್ಲಿ ಪಪಾಯ ಗಿಡಗಳನ್ನು ಬೆಳೆಸ್ಕೊಂಡು ಇದ್ದೀವಿ. ಅದಾಯಿತು. ಆಮೇಲೆ ನಾವು ಮಧ್ಯದಲ್ಲಿ ಬಳ್ಳಿ ತರಕಾರಿಗಳನ್ನು ಒಂದು ವರ್ಗ ಒಂದು ಲೇಯರಲ್ಲಿ ಬಳ್ಳಿ ತರಕಾರಿಗಳನ್ನು ಬೆಳೆಸ್ಕೊಂಡು ಹೋಗ್ತಾಯಿದ್ದೀವಿ. ಆಗ್ಲ, ಹೀರೆ, ಮತ್ತು ಇದು ತುಪ್ಪದೀರೆ ಇದೆ, ಸೋರೆಕಾಯಿ ಇದೆ, ಇಷ್ಟನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇದು ಯಾವ ಥರ ನಾವು ಬೆಳೆ ಆಯೋಜನೆ ಮಾಡ್ತೀವಿ ಅಂದರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಕ್ಯಾರೆಟ್ ಕಾಣ್ತಾ ಇದೆ.
ಹೌದು.
ಇಲ್ಲಿ ಕ್ಯಾರೆಟ್ ಕಾಣ್ತಾ ಇದೆಯಲ್ಲ, ಫಸ್ಟು ನಾವು ಕ್ಯಾರೆಟನ್ನು ಇಲ್ಲಿ ಬಿತ್ತನೆ ಮಾಡ್ತೀವಿ. ಫಸ್ಟು ಕ್ಯಾರೆಟನ್ನು ಬಿತ್ತನೆ ಮಾಡಿ ಆಮೇಲೆ ನಾವು 6 ಇಂಚಿಗೆ ಒಂದೊಂದು ಲೈನು ಕ್ಯಾರೆಟ್ ಮಾಡಿ ಮಧ್ಯದಲ್ಲಿ ನಾವು ಮೆಂತ್ಯನೂ ಒಟ್ಟಿಗೆ ಹಾಕ್ತೀವಿ, ಒಂದೇ ದಿವಸ ಹಾಕ್ತೀವಿ.
ಹ್ಞೂ ಹ್ಞೂ
ಮೆಂತ್ಯ ಕ್ಯಾರೆಟು ಎರಡು ಒಟ್ಟಿಗೆ ಹಾಕ್ತೀವಿ, ಇಲ್ಲ ಸೊಪ್ಪು, ದಂಟಿನ ಸೊಪ್ಪು ಕ್ಯಾರೆಟು ಎರಡು ಒಟ್ಟಿಗೆ ಹಾಕ್ತೀವಿ.
ಓಕೆ.
ಒಂದೇ ದಿವಸ ಹಾಕಿ ಎಡ್ಜಲ್ಲಿರ್ತಕ್ಕಂಥದ್ದು ಜಾಗದಲ್ಲಿ ಗೆಡ್ಡೆ ತರಕಾರಿಗಳು ಬೆಳಿತೀವಿ. ಮೂಲಂಗಿ ಈಗ ಕಾಣ್ತಾ ಇದೆಯಲ್ಲ ಮೂಲಂಗಿ, ಈ ಮೂಲಂಗಿ ತರಕಾರಿಗಳನ್ನ ಎಡ್ಜಲ್ಲಿ ಬೆಳೀತಾ ಹೋಗ್ತಾ ಇರ್ತೀವಿ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಸೆಂಟ್ರಲ್ ಏನು ಮಾಡ್ತೀವಿ, ಬೆಂಡೆ ಗಿಡ ಹಾಕಿದ್ದೀವಿ, ಆ ಕಡೆ ಇದೆ ಬೆಂಡೆ ಗಿಡ.
ಓಕೆ.
ಅಲ್ಲ 10 ಅಡಿ 20 ಅಡಿಗೆ ಒಂದೊಂದು ಮೆಣಸಿನ ಗಿಡನೂ ಕೂರಿಸ್ತಾ ಇರ್ತೀವಿ.
ಹಾಂ ಹಾಂ.
ಒಂದೇ ದಿವಸದಲ್ಲಿ ಅದನ್ನು ನಾವು ಮಾಡ್ತಾ ಹೋಗ್ತಾ ಇರ್ತೀವಿ.
ಒಂದೇ ಬೆಡ್ಡಲ್ಲಿ ಎಷ್ಟು ಬಂತು?
ಒಂದೇ ಬೆಡ್ಡಲ್ಲಿ 3-4 ಥರ ವೆರೈಟಿ ಕೂರಿಸ್ಬಿಡ್ತೀವಿ.
ಹ್ಞೂ.
ಒಂದು ಬಾರ್ಡ್ರಲ್ಲಿ ಗೆಡ್ಡೆ ಬರ್ತಕ್ಕಂಥ ತರಕಾರಿ ಆಗ್ಬೋದು, ಒಳಗಡೆನೂ ಗೆಡ್ಡೆ ಇರುತ್ತೆ ಕ್ಯಾರೆಟು, ಆದರೂ ಮೂಲಂಗಿ ನಾವು ಎಡ್ಜಲ್ಲಿ ಕೊಡ್ತೀವಿ.
ಹೌದು. ಹಾಂ ಹಾಂ.
ಮಧ್ಯದಲ್ಲಿ ಬೆಂಡೆ ಗಿಡ ಕೊಡ್ಬೋದು, ಮೆಣಸಿನ ಗಿಡ ಕೊಡ್ತೀವಿ.
ಓಕೆ.
ಆಮೇಲೆ ಮಧ್ಯದಲ್ಲಿ ಅವತ್ತಲೇ ನಾವು ಸೊಪ್ಪಿನ ಬೀಜನೂ ಲೈನಲ್ಲಿ ಹಾಕ್ಬಿಡ್ತೀವಿ.
ಓಕೆ, ಈಗ ಫಸ್ಟ್ ಯಾವ್ದು ಬರುತ್ತೆ?
ನಮ್ಗೆ ಇದರಲ್ಲಿ ಫಸ್ಟು ನಮಗೆ 20-25 ದಿವಸದೊಳಗಡೆ ದಂಟು ಬರುತ್ತೆ, ಅಥವಾ ಇದು ಮೆಂತಿ 20 ದಿವಸದಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಮೆಂತಿನಾರು ಹಾಕ್ಬೋದು, ದಂಟಾರು ಹಾಕ್ಬೋದು, ಕೊತ್ತಂಬರಿನಾರು ಹಾಕ್ಬೋದು. ಇದು 20 ದಿವಸ ತೆಗೆದ ನಂತರ ನಾವು ಕ್ಯಾರೆಟ್ಗೆ ನಾವು ಕ್ಯಾರೆಟ್ ಮಧ್ಯದಲ್ಲಿ ಇರುತ್ತಲ್ಲ, ಆ ಕ್ಯಾರೆಟ್ನೇ ಮಾಡ್ತೀವಿ, ತಿನ್ನಿಂಗ್ ಮಾಡ್ತೀವಿ.
ಹ್ಞೂ.
4 ಇಂಚು 5 ಇಂಚು ಬಿಟ್ಬಿಟ್ಟು ಮಧ್ಯದಾಗೆಲ್ಲ ಕ್ಯಾರೆಟ್ ತೆಗೆದಾಕ್ಬಿಡ್ತೀವಿ. ಕಳೆ ಎಲ್ಲ ರೆಡಿ ಮಾಡಿಬಿಟ್ಟು ಮಧ್ಯದಲ್ಲಿ ಲೈನ್ ಇರುತ್ತಲ್ಲ, ಸೊಪ್ಪು ಇರ್ತಕ್ಕಂಥ ಲೈನಲ್ಲಿ ಕ್ಲೀನ್ ಮಾಡಿ ಬದು ಏರಿಸ್ಬಿಟ್ಟು ಕ್ಯಾರೆಟಿಗೆ ಕಳೆ ಕಿತ್ತು ಬಿಟ್ಬಿಡ್ತೀವಿ. ಅದು ಕೆಲಸ ಮುಗಿದ್ಮೇಲೆ 1.5 ತಿಂಗಳಲ್ಲಿ 20 ದಿವಸ ಸೊಪ್ಪಂತೂ 1.5 ತಿಂಗಳಲ್ಲಿ ಮೂಲಂಗಿ ಬಂತು. ಇನ್ನು 3.5-4 ತಿಂಗಳಲ್ಲಿ ಕ್ಯಾರೆಟ್ ಬರುತ್ತೆ.
ಓಕೆ.
ಆಮೇಲೆ ಇನ್ನು 3 ತಿಂಗಳಿಗೆ ಮಧ್ಯದಲ್ಲಿ ಮೆಣಸಿನ ಗಿಡ ಇತ್ತು ಅಂತಂದರೆ ಮೆಣಸಿನ ಗಿಡ 10 ಅಡಿ 15 ಅಡಿಗೆ ಒಂದು ಮೆಣಸಿನ ಗಿಡ ಕೊಡ್ತೀವಿ, ಅದು ಬಂತು.
ಹ್ಞೂ ಹ್ಞೂ. ಓಕೆ.
ಒಟ್ಟಿಗೆ ಈ ಥರ ಆಯೋಜನೆ ಮಾಡೋದ್ರಿಂದ ಖರ್ಚಿಗೆ ಬೆಡ್ ಮಾಡಿರೋ ಖರ್ಚಾಗದಲ್ಲಿ ಸೊಪ್ಪುಗಳು ಬರ್ತವೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಬೀಜದ ದುಡ್ಡಲ್ಲಿ ನಮಗೆ ಇದು ಬರುತ್ತೆ, ಯಾವುದು ಮೂಲಂಗಿ ಬರುತ್ತೆ.
ಮೂಲಂಗಿ. ಹ್ಞೂ ಹ್ಞೂ.
ಇನ್ನು ನಾವು ಇದು ಮಿಕ್ಕಿದ ಆದಾಯ ನಮ್ಮ ಕ್ಯಾರೆಟಲ್ಲಿ ಬರುತ್ತೆ.
ಓಕೆ.
ಈ ಕ್ಯಾರೆಟ್ ಈ ಥರ ಬೆಳೆದಾಗ ಏನಾಗುತ್ತೆ ಅಂದರೆ ನಾವು ಸ್ಲರಿ ಕೊಡ್ತೀವಿ, ಜೀವಾಮೃತ ಮತ್ತು ನಾವು ಸ್ಲರಿ ಟ್ಯಾಂಕ್ ಇದೆಯಲ್ಲ, ಈ ಸ್ಲರಿ ಮುಖಾಂತರ ಇದರಲ್ಲೇ ಬೆಳೀತಾ ಹೋಗ್ತಾ, ಯಾವುದು ರಾಸಾಯನಿಕ ಆಗಲಿ ವಿಡಿಸೈಡ್ ಆಗಲಿ ಮಾಡಲ್ಲ.
ಹ್ಞೂ ಹ್ಞೂ. ಜೀವಾಮೃತ ಕೊಡ್ತೀರಾ?
ಜೀವಾಮೃತ ಮತ್ತು ಸ್ಲರಿ ಎಕ್ಸಸ್ ಆಗಿ ಇದನ್ನೇನು ಮಾಡ್ತೀವಿ ಅಂತಂದರೆ, ಇಲ್ಲಿ ನಾವು ಜೀವಾಮೃತ ಮಾಡ್ತೀವಿ.
ಇದು ಯಾವ ರೀತಿ ಕೊಡ್ತೀರಾ ಹೇಳಿ ಬನ್ನಿ ಸರ್ ಸ್ವಲ್ಪ. ಹ್ಞೂ
ಜೀವಾಮೃತ ಸ್ಲರಿ ಎಕ್ಸಸ್ ಆಗಿರ್ತಕ್ಕಂಥ ಸ್ಲರಿ ಎಲ್ಲ ಮಾಡ್ತೀವಿ ಇದರಲ್ಲಿ. ಇದನ್ನು ಹುಲ್ಲು ಕಸ ಕಡ್ಡಿ ಕಟ್ತಾ ಇದ್ದಂಗೆ 5 ದಿವಸ ಬಿಡ್ತೀವಿ ಇದಕ್ಕೆ. ಜೀವಾಮೃತ, ಸಗಣಿ, ಎಕ್ಸಸ್ ಆಗಿರೋ ಸಗಣಿಗೂ ಬೆಲ್ಲ ಹಾಕಿರ್ತೀವಿ, ಜೀವಾಮೃತನೂ ಇರುತ್ತೆ, ಗೋಕೃಪಾಮೃತ ಇಷ್ಟನ್ನು ಏನು ಮಾಡ್ತೀವಿ, 5-6 ದಿವಸದಲ್ಲಿ ನಾವು ಸ್ಪ್ರೇ ಮಾಡಬೇಕು ಅಂದರೆ ಇಲ್ಲಿ ನಾವು ಜಾಲರ ಇರುತ್ತಲ್ಲ, ಇದಕ್ಕೆ ಈ ಸ್ಲರಿ ತೆಗೆದ್ಬಿಟ್ಟು ಇದಕ್ಕೆ ಹಾಕ್ತೀವಿ.
ಹ್ಞೂ ಹ್ಞೂ
ಇದಕ್ಕೆ ಹಾಕಿದ್ರೆ ಸ್ಲರಿ ಸಮೇತ ಕೆಳಗಡೆ ಹೋಗುತ್ತೆ, ಹುಲ್ಲೊಂದು ಇಲ್ಲಿ ಫಿಲ್ಟ್ರ್ ಆಗುತ್ತೆ.
ಹೌದು.
ಹುಲ್ಲು ಫಿಲ್ಟ್ರ್ ಆದ, ಯಾಕೆಂದರೆ ಸ್ಲರಿ ಪಂಪ್ ಇದೆ ಕೆಳಗಡೆ, ಅದೇನು ಫಿಲ್ಟ್ರ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹಾಂ,
ಆ ಸ್ಲರಿ ಪಂಪಲ್ಲಿ ನಾವು ನೀರನ್ನು ಮಿಕ್ಸ್ ಮಾಡಿಕೊಂಡು ಈ ತರಕಾರಿಗಳೆಲ್ಲ ಹಿಡಿತಾ ಬಂದ್ಬಿಡ್ತೀವಿ.
ಓಕೆ. ಡ್ರಿಪ್ ಜೊತೆಗೆ ಹೋಗುತ್ತಾ ಅಂದರೆ
ಇಲ್ಲ ಡ್ರಿಪ್ ಜೊತೇಲಿ ಕೊಡಲ್ಲ, ಡ್ರಿಪ್ ಜೊತೆಲಿ ಇದು ಯಾವುದೇ ಕಾರಣಕ್ಕೂ ಕೊಡಬಾರ್ದು, ಕೊಡೋಕ್ಕಾಗಲ್ಲ, ಬ್ಲ್ಯಾಕ್ ಆಗುತ್ತೆ.
ಮತ್ತೆ ಬ್ಲ್ಯಾಕ್ ಆಗುತ್ತೆ.
ನಮಗೆ ಸ್ಲರಿ ಇದ್ದರೂ ಕೂಡ ಸ್ಲರಿ ಸಮೇತ ತರಕಾರಿಗೆ ಬರುತ್ತೆ, ಫಿಲ್ಟ್ರ್ ಆಗಲ್ಲ.
ಫಿಲ್ಟ್ರ್ ಆದರೂ ಕೂಡ.
ಅದು ಸ್ಲರಿ ಇರುತ್ತೆ, ಹುಲ್ಲೊಂದು ಫಿಲ್ಟ್ರ್ ಆಗಿರುತ್ತೆ, ಹುಲ್ಲು ಕಟ್ಕೊಳುತ್ತೆ, ಫ್ಯಾನ್ ಇದೆ ಸ್ಲರಿ ಪಂಪಲ್ಲಿ ಒಂದು ಫ್ಯಾನ್ ಇರುತ್ತೆ.
ಹಾಂ, ಓಕೆ. ಹಾಂ ಹಾಂ.
ಸ್ಲರಿ ಏನಾರ ಗರಣಿ ದಪ್ಪ ಇದ್ದರೆ ಇಲ್ಲಿ ಕದ್ರಿರ್ತೀವಲ್ಲ, ದಪ್ಪ ಇದ್ದರೂ ಕೂಡ ಅದು ಕಟ್ ಮಾಡಿಕೊಂಡು ಮುಂದಕ್ಕೆ ಪಾಸ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಸ್ಲರಿ ಪಂಪಲ್ಲಿ ಏನಾಗುತ್ತೆ, ವ್ಯವಸ್ಥೆ ಏನಾಗುತ್ತೆ ಅಂದರೆ, ನಾವು 300 ಅಡಿ ಈ ಕಡೆ ತೊಗೊಂಡಿದ್ದೀವಿ, 300 ಅಡಿ ಈ ಕಡೆ ತೊಗೊಂಡಿದ್ದೀವಿ.
ಹ್ಞೂ.
ಅದಕ್ಕೆ ಸಪ್ರೇಟ್ ಪೈಪ್ಲೈನ್ ಇದೆ.
ಯಾವುದಕ್ಕೆ? ಜೀವಾಮೃತ ಬಿಡೋದಕ್ಕೆ.
ಜೀವಾಮೃತ ಮತ್ತು ಸ್ಲರಿ ಎಕ್ಸಸ್ ಆಗಿರೋದು ಸಗಣಿ ಎಲ್ಲ ಕದ್ರಿ ಬೆಲ್ಲ ಹಾಕಿ ಬಿಟ್ಟಿರ್ತೀವಲ್ಲ, ಜೀವಾಮೃತ ಎರಡೂ ನಾವು ಪೈಪ್ಲೈನ್ ಮುಖಾಂತರ ಬುಡಕ್ಕೆಲ್ಲ ಪೈಪ್ಲೈನ್ ಹಿಡ್ಕೊಂಬರ್ತೀವಿ.
ಹಾಂ, ಹೌದೌದೌದು. ಹ್ಞೂ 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 ಹ್ಞೂ.
ಏನು ಪಾರ್ಕಿಂಗ್ ನೀರು ಬಿಡ್ತೀವಲ್ಲ ಆ ಥರ ಬುಡಕ್ಕೆಲ್ಲ ವಾರಕ್ಕೆ 15 ದಿವಸಕ್ಕೆ ಒಂದೊಂದು ಸತಿ ಕೊಟ್ಕೊಂಬರ್ತಾಯಿದ್ದೀವಿ.
ಓಕೆ ಓಕೆ.
ಆ ತರಕಾರಿಗೂ ನೀರು ಮಿಕ್ಸ್ ಮಾಡಿಕೊಂಡು ಅದನ್ನು ಗಂಜಲ ಎಲ್ಲ ಹಾಕ್ಕೊಂಡು, ಎಕ್ಸಸ್ ಆಗಿರೋ ಗಂಜಲ ಹಾಕ್ಕೊಂಡು ಆ ನೀರಿನ ಜೊತೆ ಆ ತರಕಾರಿಗೂ ಸ್ಪ್ರೇ ಮಾಡ್ತಾ ಹೋಗ್ತಾ ಇರ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಇದಾದಮೇಲೆ ಈ ತರಕಾರಿ ನೀರಿನ ವ್ಯವಸ್ಥೆ ಬೀಜ ಹಾಕಿದ ದಿವ್ಸ ಮಾತ್ರ ಇದನ್ನು ಕೊಡ್ತೀವಿ.
ಹ್ಞೂ.
ಸ್ಲರಿ ಬೇಕಾದ್ರೆ ವಾರಕ್ಕೊಂದು ಸತಿ, 15 ದಿವ್ಸಕ್ಕೊಂದು ಸತಿ ಸ್ಲರಿ ಕೊಟ್ಕೊಂಡು ಹೋಗ್ತೀವಿ. ಇನ್ನು ಬೇರೆ ಟೈಮಲ್ಲಿ ಏನು ಮಾಡ್ತೀವಿ, ನಮ್ಮದೇ ಒಂದು ನಮ್ಮ ವೆಂಕಟೇಶಣ್ಣವ್ರು ಒಂದು ಆವಿಷ್ಕಾರ ಮಾಡಿದ್ರಲ್ಲ, ಅದರಲ್ಲಿ ಮಿಸ್ಟ್ ಇರಿಗೇಷನ್ ಪದ್ಧತಿನಲ್ಲಿ ಆ ಥರ ಒಂದು ಅಳವಡಿಸ್ಕೊಂಡಿದ್ದೀವಿ.
ಹೌದು. ಹಾಂ ಹಾಂ.
ಅದರಲ್ಲಿ ನಿಮಗೆ ಒಂದು ಮಿಸ್ಟ್ ಇರಿಗೇಷನ್ ಅಂತ ನಮ್ಮ ವೆಂಕಟೇಶಣ್ಣವ್ರು ಮಾಡಿಕೊಟ್ಟಿದ್ರು. ಅದರಲ್ಲಿ ನಾವು ಕೂತ್ಕೊಂಡು ಡಿಸ್ಕಸ್ ಮಾಡಿ ಈ ಥರ ಹಾಕಬೇಕು, ಪೈಪ್ಲೈನೆಲ್ಲ ಈ ಥರ ಮೆಥಡಲ್ಲಿ ಮಾಡಬೇಕು ಅಂತ ಹೇಳಿ ಒಂದು 7 ಕುಂಟೆಗೆ ಒಂದಿಷ್ಟು ಮಿಸ್ಟ್ ಇರಿಗೇಷನ್ ಥರ ತಂತಿ ಕಟ್ಕೊಂಡು ಮೇಲ್ಗಡೆ ಹಾಕಿದ್ವಿ.
ಹ್ಞೂ. ಈಗ 7 ಗುಂಟೆಗೆ ತಂತಿ ಕಟ್ಕೊಂಡು ಈ ರೀತಿ ಎಲ್ಲ ಒಂದು ಪೋಲ್ಗಳು ಮಡಗಿ ಎಷ್ಟು ಖರ್ಚಾಯ್ತು ನಿಮಗೆ?
ಪೈಪ್ಲೈನ್ ಎಲ್ಲ ಮಾಡ್ಕೊಂಡಿದ್ದೀವಿ. ನಿಮಗೆ ನಾನು ಹೇಳ್ತೀನಿ ಕೇಳಿ, ಇದು ಮಿಸ್ಟ್ ಇರಿಗೇಷನ್ ಜೆಟ್ಟಿಂದ ಜೆಟ್ಟಿಗೆ 12 ಅಡಿ, ಪೈಪ್ನಿಂದ ಪೈಪ್ಗೆ ಸಾಲಿಂದ ಸಾಲು ಪೈಪ್ಲೈನ್ ಇರುತ್ತಲ್ಲ, ಆ ಸಾಲಿಂದ ಸಾಲಿಗೆ 30 ಅಡಿ ಅಂತದೆಲ್ಲ ಹಾಕ್ಕೊಂಡಿರ್ತೀವಿ.
ಹಾಂ.
ನೋಡಿ, ಈಗೆಲ್ಲ ಸೊಪ್ಪೆಲ್ಲ ತೆಗ್ದಿದ್ದೀವಿ ನೋಡಿ, ನೋಡಿ ಇಲ್ಲಿ ಕಾಣುತ್ತಲ್ಲ, ಒಂದೊಂದು ಉಳ್ಕೊಂಡಿದೆ.
ಹ್ಞೂ ಹ್ಞೂ. ಯಾವ ಸೊಪ್ಪು ಹಾಕಿದ್ರಿ?
ಈ ದಂಟಿನ ಸೊಪ್ಪು ಇದು.
ಓಕೆ.
ಸೊಪ್ಪೆಲ್ಲ ತೆಗೆದು ಇಲ್ಲಿ ನಿಮಗೆ ಗ್ಯಾಪ್ ಇರುತ್ತೆ, ಗ್ಯಾಪು ಇಲ್ಲಿ ಮೂಲಂಗಿ ಬೆಳೀತಾ ಐತೆ ನೋಡಿ.
ಹೌದು. ಈಗ ಈ ಗ್ಯಾಪಲ್ಲಿ ಏನಾಗ್ತೀರಾ?
ಈ ಗ್ಯಾಪಲ್ಲಿ ಏನು ಮಾಡ್ತೀವಿ ಅಂದರೆ ಗೊಬ್ಬರ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ದಿಂಡು ಕೊಟ್ಬಿಟ್ಟು ಬಿಟ್ಬಿಡ್ತೀವಿ ಕ್ಯಾರೆಟ್ಗೆ. ಮತ್ತೆ ಏನು ಹಾಕಕ್ಕೆ ಬರಲ್ಲ ಕ್ಯಾರೆಟ್ ಮುಗಿಯೋ ತನಕ.
ಹಾಂ ಹಾಂ. ಓಕೆ. ಹಾಂ.
ಬೇಕಾದ್ರೆ ಹಾಕ್ಬೋದು, ಸ್ಪರ್ಧೆ ಜಾಸ್ತಿ ಆಗುತ್ತೆ. ಸದ್ಯದಲ್ಲಿ ಏನೂ ಹಾಕಲ್ಲ, ಯಾಕೆಂದ್ರೆ ಹಿಂದೆಲ್ಲ ಸೊಪ್ಪು ಹಾಕಿ ತೆಗೆದುಬಿಟ್ಟಿದ್ದೀವಿ ಇವಾಗ ಇದರಲ್ಲಿ.
ಹ್ಞೂ ಹ್ಞೂ. ಹೌದು. ಓಕೆ.
ನೆಕ್ಸ್ಟ್ ಟೈಮ್ ಕ್ಯಾರೆಟ್ ಬರೋವರೆಗೂ ಏನೋ ಇಲ್ಲ. ಇದು ತಿನ್ನಿಂಗ್ ಮಾಡ್ತಾ ಇದೀವಿ, ಇನ್ನೂ ಮಾಡಬೇಕು ತಿನ್ನಿಂಗು.
ಹಾಂ ಸರ್.
ಸ್ವಲ್ಪ ದೂರ ಆಯಿತು, ಹತ್ರ ಆಯಿತು, ಇನ್ನೊಂದು ಸ್ವಲ್ಪ ಅಂತರ.
ಓಕೆ. ಈಗ ಅಂತರ ಎಷ್ಟು ಕೊಟ್ಟಿದ್ದೀರಾ?
ಇದರಲ್ಲಿ ನಾವು 3/4 ಅಡಿ ಕೊಟ್ಟಿರ್ತೀವಿ.
3/4 ಅಡಿ.
ಹಾಂ, ಸ್ವಲ್ಪ ಜಾಸ್ತಿ ಆಗಿದೆ ಕೆಲವು ಕಡೆ, ಸ್ವಲ್ಪ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ.
ಇವಾಗ ಏನು ಮಾಡ್ತೀವಿ, ಈ ಥರದ್ದೆಲ್ಲ ತಿನ್ನಿಂಗ್ ಮಾಡಿಬಿಟ್ಟು ತೆಗೆದುಬಿಡ್ತೀವಿ.
ಹಾಂ ಹಾಂ.
ತಿನ್ನಿಂಗ್ ಮಾಡಿಬಿಟ್ಟು 6 ಇಂಚಿಗೊಂದು, 4 ಇಂಚು, 5 ಇಂಚಿಗೊಂದೊಂದು ಬಿಟ್ಬಿಡ್ತೀವಿ ಕ್ಯಾರೆಟ್. ಅವಾಗೇನಾಗುತ್ತೆ, ಉತ್ಕೃಷ್ಟವಾದ ದಪ್ಪ ಕ್ಯಾರೆಟ್ ಬರುತ್ತೆ.
ಅದೊಂದು ಬರುತ್ತೆ.
ಹಾಂ, ಬರುತ್ತೆ.
ಓಕೆ.
ಇದು ಒಂದು ಚೆನ್ನಾಗಿ ಬರುತ್ತೆ. ಪಕ್ಕದಲ್ಲಿ ಇವೆಲ್ಲ ತೆಗೆದು ಬಿಡಬೇಕು, ಮಾಡಬೇಕು, ಇನ್ನು ಅದು ತಿನ್ನಿಂಗ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ.
ಈ ಎಡ್ಜಲ್ಲಿ ಮೂಲಂಗಿ ಇರುತ್ತೆ, ಮೂಲಂಗಿ ಇರುತ್ತೆ.
ಓಕೆ. ಹಾಂ ಹಾಂ. ಓಕೆ ಸರ್, ಅದೇ ಈಗ ಪೈಪ್ ಹೇಳಿ.
ಇವಾಗ ಬಂದರೆ ಮಿಸ್ಟ್ ಇರಿಗೇಷನ್ ಅಂತ ಬರುತ್ತೆ. ಇದು ಮಿಸ್ಟ್ ಇರಿಗೇಷನ್ ಅಂತ ಕರ್ಕೋಬೋದು, ಅಂದರೆ ತುಂತುರು ನೀರಾವರಿ ಇದು ಒಂಥರ.
ಮಿಸ್ಟ್ ಇರಿಗೇಷನ್ ಹಂಗಂದ್ರೆ ಏನು? ಮಿಸ್ಟ್ ಇರಿಗೇಷನ್ ಅಂದರೆ ತುಂತುರು ನೀರಾವರಿ.
ಹಾಂ, ಅಂದರೆ ಮಿಸ್ಟ್ ಇರಿಗೇಷನ್ ಅಂದರೆ ಪ್ರೆಷರಲ್ಲಿ ಬಿಂದು ಬಿಂದು ಆಗಿ ಸಣ್ಣಾಗಿ ಮುಂದಕ್ಕೆ ನಾವು ಏನು ಈ ಕಾರು ಎಲ್ಲ ವಾಶ್ ಮಾಡ್ತೀವಲ್ಲ, ಆ ಥರ ನಮಗೆ ಸ್ಪ್ರೇ ಮಾಡುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ. ಓಕೆ.
ಅದಕ್ಕಿಂತಲೂ ಸಣ್ಣದು ಏನಿದು ಮಾನ್ಸೂನ್ ಬರುತ್ತಲ್ಲ ಮಲೆನಾಡಲ್ಲಿ, ಆ ಥರ ಕ್ರಿಯೇಟ್ ಆಗುತ್ತೆ.
ಹಾಂ ಹಾಂ. ಈಗ ಭೂಮಿಗೆ ಏನು ಪ್ರಯೋಜನ ಈ ರೀತಿ ಕೊಡೋದ್ರಿಂದ?
ಇದು ಮಳೆಗಿಂತನೂ ಇದೇನು ತುಂತುರು ಮಳೆ ಅಂತ ಸಣ್ಣಗೆ ಬೀಳುತ್ತಲ್ಲ, ಇಬ್ನಿ ಬಿದ್ದಂಗೆ ಬೀಳುತ್ತಲ್ಲ, ಆ ಥರ ಫಾಸ್ಟಾಗಿ ಬೀಳುತ್ತೆ ಇದು.
ಮಳೆ ಹನಿ ಬಿದ್ದಂಗೆ ಬೀಳುತ್ತೆ. ಹಾಂ ಹಾಂ. ಅಂದರೆ ತಾನು ಕುಡಿತಾ ಇರೋ ನೀರು ಮಳೆ ಅಂತಲೇ ಫೀಲ್ ಮಾಡುತ್ತೆ ಭೂಮಿ.
ಹಾಂ, ಫೀಲಿಂಗ್ ಆಗುತ್ತೆ. ಆಮೇಲೆ ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕ ಮತ್ತು ಆಕ್ಸಿಜನ್ ಏನು ಇದು ಗಾಳಿ, ಇವೆರಡು ತಗೊಂಡು ಆ ನೀರು ಮಿಕ್ಸ್ ಆಗಿ ಎಲೆ ಮೇಲೆ ಬಿದ್ದಾಗ ಏನು ನಮ್ಮ ಪತ್ರ ಹರಿತು ಅಂತ ಅಬ್ಸರ್ವ್ ಮಾಡ್ತಾವಲ್ಲ, ಒಳ್ಳೆಯದು.
ಹ್ಞೂ ಹ್ಞೂ. ಹಾಂ. ಓಕೆ.
ಎಲೆ ಮೇಲೆ ಬಿದ್ದಾಗ ತುಂಬ ಅಬ್ಸರ್ವ್ ಮಾಡಿ ಗ್ರೋತ್ ಚೆನ್ನಾಗಿ ಬರುತ್ತೆ ನಿಮಗೆ,
ಅಂದರೆ ಈಗ ಮಳೆ ಬಿದ್ದಾಗಲೂ ಸಾರಜನಕ ಸಿಗುತ್ತೆ.
ಸಿಗುತ್ತೆ. ಕೆಲವು ಟೈಮಲ್ಲಿ ಮುಂಗಾರಲ್ಲಿ ಸಿಗುತ್ತೆ, ಜಾಸ್ತಿ ಸಿಗುತ್ತೆ.
ಹಾಂ ಹಾಂ.
ಮುಂಗಾರಲ್ಲಿ ಗುಡುಗು ಮಿಂಚು ಬಂದಾಗ ನಮ್ಮ ನಾರಾಯಣ ರೆಡ್ಡಿ ಹೇಳತಕ್ಕ ಅಟ್ಮಾಸ್ಫಿಯರಲ್ಲಿ 70% ಸಾರಜನಕ ಇರುತ್ತೆ, ಅದು ಈ ಭೂಮಿಗೆ ಸಿಗಲ್ಲ.
ಹಾಂ. ಹೌದು, ಗುಡುಗು ಮಿಂಚು ಬಂದಾಗ. ಹೌದು. ಹ್ಞೂ ಹ್ಞೂ.
ಮುಂಗಾರಲ್ಲಿ ಗುಡುಗು ಮಿಂಚು ಲೈಟ್ ಬರುತ್ತಲ್ಲ, ಮಳೆ ಬರೋದು ಬೇಡ, ಲೈಟ್ಗೆ ನಿಮಗೆ ಸಾರಜನಕ ಸಾಕಷ್ಟು ಪ್ರಮಾಣದಲ್ಲಿ ಗಿಡಗಳಿಗೆ ನೇರವಾಗಿ ಸಿಗುತ್ತೆ, ಸಿಗುತ್ತೆ.
ಹಾಂ. ಸಿಗುತ್ತೆ, ಮಳೆಯ ಮೂಲಕ ಸಿಗುತ್ತೆ. ಹಾಂ.
ಬೇರೆ ಟೈಮಲ್ಲಿ ಏನಾಗುತ್ತೆ ಅಂದರೆ, ನಾವೇನು ಸಾರಜನಕ ಸ್ಥಿರೀಕೃತ ಗಿಡಗಳು ಹಾಕ್ಕೊಂಡಾಗ ಬೇರೆ ಟೈಮಲ್ಲೂ ನಮಗೆ ಭೂಮಿಗೆ ಒದಗಿಸ್ಕೊಡೋಂಥ ಶಕ್ತಿ ಪ್ರಕೃತಿನಲ್ಲಿ ಇಟ್ಟಿದ್ದಾರೆ.
ಓಕೆ ಸರ್, ಈ ನೀರು ಇಲ್ಲಿಗೆ ಬೀಳೋದ್ರಿಂದ ಸಾರಜನಕ ಸೇರ್ಕೊಳ್ಳುತ್ತೆ ಅನ್ನೋದು.
ಗಾಳಿ ಈ ಸಾರಜನಕನೂ ಇರುತ್ತೆ, ಮತ್ತು ಜೊತೆಯಲ್ಲಿ ಗಾಳಿನೂ ಇರುತ್ತೆ.
ಹ್ಞೂ. ಹೌದು.
ಎರಡು ಸೇರಿದಾಗ ಗಿಡಗಳು ಗ್ರೋತ್ ಆಗಿರೋದು ನಾನು ಅಬ್ಸರ್ವ್ ಮಾಡಿದ್ದೀನಿ.
ಹಾಂ ಹಾಂ. ಓಕೆ.
ಆಮೇಲೆ ಇದರಲ್ಲಿ ಏನಾಗುತ್ತೆ ಅಂದರೆ, ನಿಮಗೆ ಬರೀ ಪ್ರತಿ ದಿವಸ 5 ನಿಮಿಷ ಟೈಮ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀನಿ, ಆದರೂ 5 ನಿಮಿಷ ನೀರನ್ನ ನೀವು ಆನ್ ಮಾಡಿದ್ರೆ 5 ನಿಮಿಷದಲ್ಲಿ ಇಡೀ ನಮ್ಮ ತರಕಾರಿ ಇದು ಜಾಗ ತೇವ ಆಗ್ಬಿಡುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ. ದಿನಕ್ಕೆ 5 ನಿಮಿಷ ಅಷ್ಟೇ ಕೊಡೋದು.
ದಿವಸ ಒಂದು ದಿವಸ ಬಿಡದಿದ್ರೂ ಪರವಾಗಿಲ್ಲ, ದಿವಸ 5 ದಿವಸ ಕೊಡಿ ಅಂತ ಹೇಳ್ತೀವಿ, ಒಂದು ದಿವಸ ಎಲ್ಲ ಹೋದ್ವಿ ಆಗಲಿಲ್ಲ, ಬೇಕಾಗಿಲ್ಲ, ಹಾಂ, ಅದು ಕೆಳಗಡೆ ತೇವಾಂಶ ತಗೊಂಡು ಬೆಳೆಯುತ್ತೆ.
ಹಾಂ ಹಾಂ ಹಾಂ. ಓಕೆ. ಹ್ಞೂ ಹ್ಞೂ. ಓಕೆ. ಹಾಂ, ಇದ್ರ ಡಿಸೈನ್ ಹೇಳಿ ಸರ್.
ಅಲ್ಲ, ಇದು ಬೀಳೋದ್ರಿಂದ ಏನಾಗುತ್ತೆ ಅಂದರೆ, ನಮಗೆ ಭೂಮಿ ಯಾವಾಗಲೂ ನೋಡಿ ಕೈಯಲ್ಲಿ ತಗೋಬೋದು, ಆ ಥರ ಸ್ಮೂತ್ ಇದೆ ನೋಡಿ.
ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ. ಹೌದು.
ನೀವು ಅದೇ ಕೈಯಲ್ಲಿ ಬಿಟ್ಟಾಗ ಇದು ಏನು ಹಾಯಿಸ್ತೀರಲ್ಲ ನೀರು, ಅವಾಗೇನಾಗುತ್ತೆ, ಭೂಮಿ ಗಟ್ಟಿ ಬಂದಿರುತ್ತೆ ಅಲ್ವರ?
ಹಾಂ. ಹೌದು.
ಅವಾಗ ರೂಟು ವಿಸ್ತಾರವಾಗೋದಕ್ಕೆ ಕಷ್ಟ ಆಗುತ್ತೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಆಗ ಆಕ್ಸಿಜನ್ನು ಸಪ್ಲೈ ಆಗಲ್ಲ ತರಕಾರಿಗೆ.
ಹೌದು.
ಇವಾಗ ಏನಾಗುತ್ತೆ, ಇದು ಮಾಡೋದ್ರಿಂದ ಸ್ಮೂತ್ ಇರುತ್ತೆ.
ಹಾಂ ಹಾಂ.
ನೋಡಿದ್ರಲ್ಲ ಎಷ್ಟು ಸ್ಮೂತ್ ಇದೆ ಅಂತ.
ಹೌದು ಹೌದು.
ಕೈಯಲ್ಲಿ ತೆಗಿಬೋದು ಮಣ್ಣು. ನೀವು ತರಕಾರಿ ಮೇಲೆ ಬರ್ತಿದ್ರೆ ಕೈಯಲ್ಲಿ ಮಣ್ಣು ತೆಗಿಬೋದು, ಗೊತ್ತಾಯ್ತಾ?
ಕರೆಕ್ಟು. ಹ್ಞೂ ಹ್ಞೂ ಹ್ಞೂ.
ಆದ್ದರಿಂದ ತೇವಾಂಶ ಇರುತ್ತೆ, ಆಮೇಲೆ ನೀರು ಉಳಿತಾಯ ಆಗುತ್ತೆ, ನಮಗೆ ಸಮಯ ಅಭಾವ ಉಳಿತಾಯ ಆಗುತ್ತೆ.
ಹೌದು. ಹ್ಞೂ.
ಕಡಿಮೆ ನೀರಿನಲ್ಲಿ ಇದನ್ನು ಅದೊಂದು ತೊಟ್ಟಿ ಮಾಡಿಕೊಂಡು ಅಲ್ಲೊಂದು ಮೋಟ್ರ್ ಇಟ್ಕೊಂಡು ನೀವು ಏಕಕಾಲಕ್ಕೆ ಸ್ಪ್ರೇ ಮಾಡ್ಬೋದು.
ಹಾಂ ಹಾಂ ಹಾಂ.
ಹಾಂ, ಈ ತರಕಾರಿಗೆ ಎಷ್ಟು ನೀರು ಬೇಕು ಅಂದರೆ ಸುಮ್ಮನೆ ಸ್ಪ್ರೇ ಮಾಡೋವಷ್ಟು ಡೈಲಿ ಕೊಟ್ಟರೆ ಸಾಕಾಗುತ್ತೆ.
ತೇವಾಂಶ ಇಷ್ಟಿದೆ. ಹಾಂ. ಹೌದು.
ನಾವೇ ಮಾಡ್ತೀವಿ, ಕಟ್ಬಿಡ್ತೀವಿ ನೀರನ್ನ.
ಕರೆಕ್ಟ್.
ಕಟ್ ಮಾಡಿ ಜಾಸ್ತಿ ನೀರು ನಿಲ್ಲಿಸಿದಾಗ ಏನಾಗುತ್ತೆ, ಭೂಮಿನಲ್ಲಿರ್ತಕ್ಕಂಥ ಪೋಷಕಾಂಶ ಕೆಳಗಡೆ ಹಿಡಿಯುತ್ತೆ.
ಹ್ಞೂ ಹ್ಞೂ ಹ್ಞೂ.
ನಮಗೆ ತರಕಾರಿ ಬೇಕಾಗಿರೋದು ತೇವಾಂಶ ಅಷ್ಟೇ, ನೀರಲ್ಲ.
ಹೌದು.
ಆ ತೇವಾಂಶ ಬೆಳೆಸ್ಕೊಂಡು ಬೆಳೀತಕ್ಕಂಥ ತರಕಾರಿಗಳು ಭೂಮಿನಲ್ಲಿ ಗುಣಮಟ್ಟವಾಗಿರ್ತವೆ, ಗೊತ್ತಾಯ್ತಾ?
ಹಾಂ ಸರ್. ಹಾಂ ಹಾಂ
ಅದರಿಂದ ಏನಾಗುತ್ತೆ, ನೀರು ಉಳಿತಾಯ ಮಾಡ್ಬೋದು, ಮತ್ತು ಸಮಯ ಉಳಿತಾಯ ಮಾಡ್ಬೋದು, ಮತ್ತು ಎಲ್ಲದೂ ನಮಗೆ ಅನುಕೂಲವಾಗಿರ್ತಕ್ಕಂಥ ಉತ್ಕೃಷ್ಟವಾದ ತರಕಾರಿ ತೆಗಿಬೋದು.
ಹಾಂ ಹಾಂ. Okay sir.
ಇಷ್ಟು ಕೆಲಸ ಆಗುತ್ತೆ.
ಈಗ ಡ್ರಿಪ್ ಇರಿಗೇಷನ್ ಇರೋ ತೋಟಗಳಲ್ಲಿ ನನಗೆ ಡ್ರಿಪ್ ಇರಿಗೇಷನ್ ಬೇಡಪ್ಪ ಅಂದ್ಬಿಟ್ಟು ಈ ಒಂದು ಪದ್ಧತಿನ ಅನುಸರಿಸ್ತೀವಿ.
ಹ್ಞೂ ಹಾಂ ಹಾಂ.
ಅದನ್ನೆಲ್ಲ ಕಿತ್ತಾಕ್ಬಿಟ್ಟು ತಿರ್ಗಾ ಏನಾದ್ರು ಮಾಡಬೇಕಾ, ಇಲ್ಲ ಅದರಲ್ಲಿರುವಂಥ ಪ್ಲಾಸ್ಟಿಕ್ಗಳನ್ನೇ ಬಳಸ್ಕೊಂಡು?
ಕೆಲವೊಂದು ಗಟ್ಟಿ PUC ಪೈಪಲ್ಲಿ ಪೈಪ್ಲೈನ್ ನಿಮಗೆ ಚೆನ್ನಾಗಿತ್ತು ಅಂದರೆ ಅದನ್ನೇ ಬಳಸ್ಕೊಂಡು ಕೆಲವೊಂದು ಮೇಲ್ಗಡೆ ಎಲ್ಲೆಲ್ಲಿ ಪಾಯಿಂಟಲ್ಲಿ ಹಾಕ್ಕೋಬೇಕು, ಮಾಡ್ಕೋಬೋದು.
ಹಾಂ. ಹ್ಞೂ ಹ್ಞೂ
ಒಂದು ಮಾಡೋದ್ರಿಂದ ಏನು ಅಂದರೆ ಇದರಲ್ಲಿ ಮುಚ್ಚಿಗೆ ಇರಬೇಕು ತೋಟದಲ್ಲಿ, ಸಾಕಷ್ಟು ದ್ವಿದಳ ಕಾಳು ಹಚ್ಕೊಂಡು ಮುಚ್ಚಿಗೆ ಇರಬೇಕು.
ಹ್ಞೂ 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 ಹ್ಞೂ
ನೀವು ಓಪನ್ ಫೀಲ್ಡಲ್ಲಿ ಏಕ್ದಮ್ ಮಾಡಿಬಿಡ್ತೀನಿ ಅಂದರೆ ನೀರು ಇನ್ನೂ ಎಕ್ಸಸ್ ಆಗಿ ತೊಗೊಂಡೋಗ್ತಿ.
ಹ್ಞೂ.
ಇಲ್ಲಿ ಮುಚ್ಚಿಗೆ ಇದ್ದಷ್ಟು ಬಾಳೆ ಮೇಲೆ ಬಾಳೆ ತೋಟ ಆಗ್ಬೋದು, ಕಾಫಿ ಆಗ್ಬೋದು, ಎಲ್ಲ ತೋಟಕ್ಕೆ ಮಾಡೋದ್ರಿಂದ ಇದು ನಿಮಗೆ ಮೇಲೆ ಎಲೆ ಮೇಲೆ ಸ್ಪ್ರೇ ಆಗುತ್ತೆ.
ಹಾಂ ಹಾಂ.
ಜೊತೆಲಿ ನೀವು ಆ ತೊಟ್ಟಿ ಒಳಗೆ ಗಂಜಲ ಫಿಲ್ಟ್ರ್ ಮಾಡಿ ಹಾಕ್ಕೋಬೋದು, ಜೀವಾಮೃತ ಫಿಲ್ಟ್ರ್ ಮಾಡಿ ಹಾಕ್ಕೋಬೋದು. ಈ ಥರ ಹಾಕ್ಕೊಂಡ ಎಲೆ ಮೇಲೆ ನಿಮ್ಗೆ ಸ್ಪ್ರೇ ಮಾಡಿದಾಗ ಹುಳಗಳು ಕಡಿಮೆ ಆಗ್ತಾ ಹೋಗ್ತಾ ಬರ್ತಾ ಇರ್ತವೆ, ರೋಗಗಳು ಅವಾಯ್ಡ್ ಆಗ್ತವೆ.
ಹ್ಞೂ ಹ್ಞೂ. ಈಗ ಅಲ್ಲಿ ನೋಡ್ಬೋದು ನಾವು ನೀಲಗಿರಿ ಪೋಲ್ಸಲ್ಲಿ ನೀವು ನಿಲ್ಸಿದ್ದೀರಾ, ಒಂದು ತಂತಿ ಹಾಕಿದ್ದೀರಾ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಎಲ್ಲ ತೋಟಕ್ಕೂ ಅಂದರೆ ಒಂದು ತೋಟ ಪೂರ್ತಿ ಹಿಂಗೆ ಮಾಡ್ತೀನಿ ಅಂದರೆ ಎಷ್ಟು ಪೋಲ್ಸ್ ಬೇಕಾಗ್ತವೆ ಸರ್?
ಹಾಂ.
ಮತ್ತು ಅವೆಲ್ಲ ಗಟ್ಟಿಯಾಗಿ ನಿಂತಿರ್ತವೆ ಅಂತ ಏನು ಗ್ಯಾರಂಟಿ?
ನೀವು ಅದಕ್ಕೊಂದು ಒಳ್ಳೆಯ ಪ್ರಶ್ನೆ ಕೇಳಿದ್ರಿ.
ಹಾಂ.
ಇದೇನಾಗುತ್ತೆ ಅಂದರೆ, ಈ ಪೋಲು ನೀಲಗಿರಿದು ಸದ್ಯದಲ್ಲಿ ಬಳಸ್ಕೊಂಡಿದ್ದೀವಿ.
ಹೌದು.
ನಾವೇನು ಮಾಡಿದ್ವಿ, ಬುಡದಲ್ಲಿ ಇವಾಗ ಪೋಲ್ ಅಲ್ಲೆಲ್ಲ ಆ ಕಡೆ ಹಾಕಿದ್ದೀವಿ, ನುಗ್ಗೆ ಕಡ್ಡಿ ಹತ್ತಿಸ್ಕೋಬೋದು.
ಹಾಂ ಹಾಂ.
ನೋಡಿ ಇಲ್ಲಿ ನಿಮಗೆ ನೋಡಿ ಇಲ್ಲಿ ನುಗ್ಗೆ ಕಡ್ಡಿ ಹಾಕ್ತಾ ಇದ್ದೀವಲ್ಲ, ಪೋಲ್ಗೋಸ್ಕರ ನುಗ್ಗೆ ಕಡ್ಡಿ ಹತ್ತಿಸ್ಕೊಂಡಾಗ ಏನಾಗುತ್ತೆ, ಒಂದು 20-15 ಅಡಿ ಅದನ್ನು ಕಟ್ ಮಾಡಿಕೊಂಡ್ರೆ ಅದು ನುಗ್ಗೆ ಕಡ್ಡಿ ನಿಮಗೆ ಸೊಪ್ಪಾಗುತ್ತೆ.
ಹೌದು. ಓಕೆ.
ಡ್ರೈ ಮಾಡಿ ಬೇಕಾದ್ರೆ ಪೌಡ್ರ್ ಮಾಡ್ಕೋಬೋದು.
ಹಾಂ ಹಾಂ
ಹಾಂ, ಒಂದು 7 ಕುಂಟೆನಲ್ಲಿ ಎಷ್ಟು ಜಟ್ಟಿದಾವೋ ಅಷ್ಟು ಅಲ್ಲೊಂದಲ್ಲೊಂದು ಪೋಲ್ ನೆಟ್ಕೊಂಡು ತಂತಿ ಕಟ್ಕೋಬೋದು. ಅವು ಬಾರ್ಡ್ರಲ್ಲಾರು ಹಾಕ್ಕೋಬೋದು, ಮಧ್ಯದಲ್ಲಿ ಒಂದೊಂದು ಹಾಕ್ಕೊಂಡ್ರೆ ತಂತಿ ಕಟ್ಕೋಬೋದು.
ಹಾಂ ಹಾಂ.
ಅದನ್ನು ಇದ್ರಾಗ ಫಿಕ್ಸ್ ಮಾಡಿದ್ರೆ ನುಗ್ಗೆ ಬೆಳೆನೂ ನಿಮಗೆ ಸಿಗುತ್ತಲ್ಲ, ಸೊಪ್ಪು ಸಿಗುತ್ತಲ್ಲ.
ಹೌದು ಹೌದು.
ಹ್ಞೂ
ಈಗ ನಿಮ್ಗೆ 7 ಗುಂಟೆಗೆ ಎಷ್ಟು ಖರ್ಚು ಬಿದ್ದಿದೆ? ಹೊಸ್ದಾಗಿ ಮಾಡಿದ್ದೀರಾ ಇವೆಲ್ಲ?
ಹಾಂ, ಹೊಸ್ದಾಗಿ ಮಾಡಿದ್ವಿ. ಒಂದು 7 ಕುಂಟೆಗೆ ಅಲ್ಲಿಗೆ ಎಕರೆಗೆ ಒಂದು 40,000 ರೂಪಾಯಿ ಬರುತ್ತೆ.
ಎಕರೆಗೆ 40,000.
40,000 ಬರುತ್ತೆ.
ಹಾಂ ಹಾಂ ಹಾಂ
ಹ್ಞೂ, 10 ಕುಂಟೆಗೆ ಒಂದು 10,000 ರೂಪಾಯಿ ಬರುತ್ತೆ. ಇನ್ನೂ ಕಡಿಮೆ ಖರ್ಚಲ್ಲಿ ಮಾಡ್ಕೋಬೋದು.
ಹಾಂ
ಹಳೆ ಪೈಪ್ಲೈನ್ ಇದ್ದರೆ ಕಡಿಮೆ ಆಗುತ್ತೆ.
ಓಕೆ.
ಹ್ಞೂ
ಈಗ ಸಾಲಿಂದ ಸಾಲಿಗೆ, ಒಂದು ಪೈಪಿಂದ ಇನ್ನೊಂದು ಪೈಪ್ಗೆ ಎಷ್ಟು ಅಡಿ ಅಂತ ಕೊಟ್ಟಿದ್ದೀರಾ?
ಹಾಂ ಹಾಂ, ಸಾಲಿಂದ ಸಾಲಿಗೆ 30 ಅಡಿ ಬರುತ್ತೆ.
ಈಗ ಇದು 30 ಅಡಿ ಇದೆಯಾ?
ಹೌದು.
ಓಕೆ.
ಅಲ್ಲಲ್ಲ, ಅದಲ್ಲ, ಇದು ಇದು 30 ಅಡಿ.
ಇದು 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 ಓಕೆ, ಪೈಪಿಂದ ಪೈಪ್ಗೆ.
ಹಾಂ ಹೌದು, ಪೈಪ್ನಿಂದ ಪೈಪ್ ಲೈನ್ಗೆ 30 ಅಡಿ ಇರುತ್ತೆ.
ಓಕೆ,
ಜಟ್ಟಿಂದ ಜಟ್ಟಿಗೆ 12 ಅಡಿ ಹಾಕೋಬೋದು ನೀವು.
ಇಲ್ಲಿಂದ ಅಲ್ಲಿಗೆ.
ಹೌದು, 12 ಅಡಿ.
ಓಕೆ. ಹಾಂ ಹಾಂ
ಯಾಕೆ 30 ಅಡಿ ಅಂದರೆ, ಒಂದು ಜಟ್ಟು ಈ ಥರ ಕೂರಿಸಿದಾಗ ಈ ಜಟ್ಟು 15 ಅಡಿ ಹೊಡೆಯುತ್ತೆ, ಆ ಕಡೆದು 15 ಅಡಿಗೆ ಹೊಡೆಯುತ್ತೆ, 30 ಅಡಿ ಆಯಿತು.
ಹ್ಞೂ ಹ್ಞೂ
ಈ ಕಡೆದು 15 ಅಡಿ, ಆ ಕಡೆದು 15 ಅಡಿ, 30 ಅಡಿ ಆಯಿತು.
ಹೌದು.
ಇದು 12 ಅಡಿ ಗ್ಯಾಪ್ ಕೊಟ್ಟರೆ ಇದು ಕವರ್ ಆಗುತ್ತೆ ಪೂರ್ತಿ.
ಹಾಂ ಓಕೆ,
ಹ್ಞೂ,
ಸರಿ ಸರ್.
ಈಗ ನಾವು ಕಾಫಿ, ಏಲಕ್ಕಿ ಎಲ್ಲ ಬಾಳೆಗೆಲ್ಲಕ್ಕೂ ಡ್ರಿಪ್ ಎಳ್ಕೊಂಬರ್ತಾ ಇರ್ಬೋದು.
ಹ್ಞೂ ಹಾಂ.
ಇದಕ್ಕೆ ಏಕಕಾಲಕ್ಕೆ ಇದನ್ನೇ ಮಾಡಿದ್ರೆ ಪೈಪ್ ಉಳಿತಾಯ ಆಗುತ್ತೆ, ಮತ್ತು ನಮಗೆ ಇದು ಇಳುವರಿನೂ ಎಕ್ಸಸ್ ಆಗುತ್ತೆ.
ಈಗ ಮತ್ತೆ ಪ್ರೆಷರ್ ಬಗ್ಗೆ ಮಾತಾಡೋಣ.
ಹಾಂ
ಈಗ ಒಂದು ಬೋರ್ ಇದೆ, ಅದಕ್ಕೊಂದು 3 HP motor ಇದೆ.
ಹ್ಞೂ ಹ್ಞೂ
ಬೋರಿಂದನೇ ಅವನು ಡ್ರಿಪ್ಗೆ ಹಾಯಿಸ್ತಿದ್ದ ಇಷ್ಟು ದಿನ.
ಹಾಂ ಹ್ಞೂ
ಈಗ ಇದನ್ನು ಹೊಸ ಪದ್ಧತಿ ಮಾಡಿಬಿಟ್ಟು ಮೇಲೆ ಹೇಳ್ಬೇಕಲ್ಲ ನೀರು, ಹೇಳುತ್ತಾ ಅದೇ ಪ್ರೆಷರ್ಗೆ?
ಹ್ಞೂ ಹ್ಞೂ ಅಂದರೆ ನೋಡ್ಕೊಂಡು ಮಾಡ್ಬೋದು. ಪ್ರೆಷರ್ ಜಾಸ್ತಿ ಕೊಟ್ಟಾಗ ಏನಾಗುತ್ತೆ, ಬೋರ್ವೆಲಲ್ಲಿ ನೀರು ಸ್ಪೀಡ್ ಕಡಿಮೆ ಆಗುತ್ತೆ.
ಹ್ಞೂ
ಬೋರ್ನಿಂದ ಬಂದರೆ ನೀವು ಸ್ಪೀಡ್ ಕಡಿಮೆ ಆಗುತ್ತೆ, ಮತ್ತು ನೀರನ್ನು ಈಚೆ ತೆಗೆಯೋದು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು ವೈಜ್ಞಾನಿಕವಾಗಿ.
ಹೌದು.
ಅದಕ್ಕೇನು ಮಾಡಬೇಕು, ಬೋರ್ವೆಲ್ ಪಕ್ಕ ಇದು ಕಡಿಮೆ ಖರ್ಚಲ್ಲಿ ಮಾಡೋಣ.
ಹ್ಞೂ
ಒಂದು ಪ್ಲಾಸ್ಟಿಕ್ ಪೇಪರ್ ಹಾಕ್ಕೋಬೋದು, ಮೇಲೆ ನೆಟ್ ಹಾಕ್ಬಿಟ್ಟು ಅದಕ್ಕೊಂದು 2 HP motor ಹಾಕ್ಕೊಂಡ್ರೆ, ಹಾಂ, ತೆಗೆದ್ಬಿಟ್ಟು ಒಂದು ಪೇಪರ್ ಹಾಕ್ಕೊಂಡು ಒಂದಿಷ್ಟು ಅದಕ್ಕೆ ಪೇಪರ್ ಇದನ್ನ ಹಾಕ್ಕೊಂಡು ಬುಲ್ಡೆ ಮೋಟ್ರ್ ಬಿಟ್ಕೊಂಡು ಅದಕ್ಕೆ ಬೇಕಾದ್ರೆ ನೀವು ಮೀನು ಬಿಟ್ಕೋಬೋದು.
ಒಂದು 10 ಅಡಿ 10 ಅಡಿ ಗುಂಡಿನೇ ತೆಗಿಬೇಕು, ಟಾರ್ಪಲ್ ಕವರು. ಹೌದು. ಹ್ಞೂ ಹ್ಞೂ
ಆ ಮೀನಲ್ಲೂ ಸಣ್ಣ ಸಣ್ಣ ಮೀನಿದ್ರೆ ಅದು ಗೊಬ್ಬರ ಆಗುತ್ತೆ.
ಹಾಂ ಹಾಂ
ಈ ಥರ ಮಾಡಿಕೊಂಡು ನೀವು ಈಗ ಕಡಿಮೆ ನೀರಿರುತ್ತೆ, 1 ಇಂಚ್ ನೀರಿರುತ್ತೆ ಅಂತ ಇಟ್ಕೊಳ್ಳೋಣ.
ಹ್ಞೂ
1 ಇಂಚ್ ನೀರಿನಲ್ಲಿ ನಾನು 1 ಎಕರೆ ಮೇಂಟೈನ್ ಮಾಡಬೇಕು ಅಂತ ಇಟ್ಕೊಳ್ಳೋಣ. ಅವಾಗೇನು ಮಾಡಬೇಕು, ರಾತ್ರಿ ಎಲ್ಲ ನೀರು ಅಲ್ಲಿ ಹೋಗ್ತಾ ಇರುತ್ತೆ, ಕರೆಂಟ್ ಇದ್ದಾಗ ಹೋಗ್ತಾ ಇರುತ್ತೆ.
ಹ್ಞೂ
ನಾವು ಯಾವಾಗ ಫ್ರೀ ಇರುತ್ತೋ ಕರೆಂಟ್ ಇದ್ದಾಗ ಹೋಗಿ 5 ನಿಮಿಷದಲ್ಲಿ ಏಕಕಾಲಕ್ಕೆ ಹೊಡಿಬೋದಲ್ವ 1 ಎಕರೆಗೆ.
ಹ್ಞೂ ಹ್ಞೂ
ಅಷ್ಟು ಪ್ರೆಷರ್ 3 HP motor ಹಾಕ್ಕೊಂಡ್ರೆ 5-5 ನಿಮಿಷ 5-5 ನಿಮಿಷ ನಮ್ಮ ಬ್ಯಾಚು ನಮ್ಗೆ ಎಷ್ಟು ಪ್ರೆಷರ್ ಕೊಡ್ತೀವೋ ಅಷ್ಟು ಎಷ್ಟು ಪ್ರೆಷರ್ ಬರುತ್ತೋ ಅಲ್ಲಿ ಅಷ್ಟು ನೋಡ್ಕೊಂಡು 5-5 ನಿಮಿಷ ನೋಡಿಕೊಂಡ್ರೆ ಇಡೀ ಒಂದು ಅರ್ಧ ಗಂಟೆಯಲ್ಲಿ ಪೂರ್ತಿ ಜಮೀನು ನೆನೆಸ್ಬೋದು.
ಹ್ಞೂ ಹ್ಞೂ ಓಕೆ.
ಹ್ಞೂ
ಅಂದರೆ ಆ ಮೋಟ್ರಿಂದ, ಅಂದರೆ ಬೋರಿಂದ ಇಲ್ಲಿ ತುಂಬಿಸ್ತಾ ಇರ್ಬೋದು, ಇಲ್ಲಿಂದ ತೋಟ ಕೊಡ್ಬೋದು.
ಹಾಂ ಹಾಂ, ಅದು ಆಫ್ ಮಾಡಿ ಇದರಲ್ಲಿ ತೋಟಕ್ಕೆ ಎತ್ಕೋಬೋದು. ಅವಾಗ ಫ್ರೀ ಇದ್ದಾಗ ಕರೆಂಟ್ ಇದ್ದಾಗ ಹೋಗಿ ಮಾಡ್ಕೋಬೋದು.
ಹಾಂ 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 ಹಾಂ
ಹ್ಞೂ, ಅಂದರೆ ಒಂದೇನು ಅಂತಂದರೆ ಗಾಳಿ ಬೀಳಿಸುತ್ತಲ್ಲ, ಆವಾಗ ಒಂದು ಸ್ವಲ್ಪ ಗಾಳಿ ನೋಡಿಕೊಂಡು ಸ್ಟಾರ್ಟ್ ಮಾಡಬೇಕು.
ಹಾಂ
ಗಾಳಿ ಇದ್ದರೂ ಪರವಾಗಿಲ್ಲ, ಎಲ್ಲಿ ಬೀಳಲ್ವೋ ಅಲ್ಲಿ ತೊಗೊಂಡೋಗುತ್ತೆ, ತೊಂದರೆ ಇಲ್ಲ, ಗೊತ್ತಾಯ್ತರ?
ಹೌದು ಹೌದು, ತೊಂದರೆ ಇಲ್ಲ.
ಸ್ವಲ್ಪ ದೂರ ಹೋಗುತ್ತೆ, ಏನಾಗಲ್ಲ, ಅದು ಅಲ್ಲೂ ತೇವಾಂಶ ಇರುತ್ತೆ, ಆ ತೇವಾಂಶ ನಮ್ಮ ತೋಟಕ್ಕೆ ಹೊಡಿತಾ ಇರುತ್ತೆ, ಬಾರ್ಡ್ರಲ್ಲೂ ಬೇಲಿ ಚೆನ್ನಾಗಿ ಬೆಳೀತಾ ಇರುತ್ತೆ.
ಹಾಂ ಹಾಂ ಓಕೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಓಕೆ ಸರ್, ಅಂದರೆ ಎಕ್ಸ್ಟ್ರಾ ಒಂದು ಮೋಟ್ರ್ ಹಾಕೋಬೇಕು ಅಂತೀರಾ ಇದಕ್ಕೋಸ್ಕರ ಗುಂಡಿ ಮಾಡ್ಬಿಟ್ಟು?
ಸದ್ಯದಲ್ಲಿ ಹಾಕೋಬೇಕು, ಇಲ್ದಾರ ಬೇಕಾದ್ರೆ ಡೈರೆಕ್ಟಾಗಿ ಎಷ್ಟು ಪ್ರೆಷರ್ ಬರುತ್ತೋ ಅಷ್ಟರಲ್ಲಿ ಆನ್ ಮಾಡ್ಕೋಬೋದು.
ಹಾಂ, ಅಲ್ಲ ಬರುತ್ತೆ ತಾನೆ ಒಟ್ಟಿನಲ್ಲಿ?
ಬರುತ್ತೆ ಬರುತ್ತೆ ಬರುತ್ತೆ, ಆ ಮೋಟ್ರ್ ಕೆಪಾಸಿಟಿ ಬರುತ್ತೆ, ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ, ಈಗ
ಪೈಪ್ಲೈನ್ ಚೆನ್ನಾಗಿರಬೇಕು.
ಹ್ಞೂ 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 ಅದೇ ಈಗ ಡ್ರಿಪ್ಗೆ ಹೋಗ್ತಿದೆ ಅಂತ ನೀರು ಭೂಮಿಗೆ ಹೋಗ್ತಿತ್ತು ಕರೆಕ್ಟಾಗಿ.
ಹ್ಞೂ ಹ್ಞೂ ಹೌದೌದೌದು ಹೌದು.
ಈಗ ಒಂದು 10 ಅಡಿ ಮೇಲಕ್ಕೆ ಹೋಗ್ಬೇಕಲ್ವಾ? 10 ಅಡಿ 12 ಅಡಿ ಮೇಲಕ್ಕೆ ಹೋಗ್ಬೇಕಲ್ವಾ?
ಒಂದು 10-12 ಅಡಿ ಮೇಲಕ್ಕೆ ಹಾಕ್ಕೊಂಡ್ರೆ, 12 ಅಡಿ ಮೇಲಕ್ಕೆ ಹೋಗ್ಬೇಕಲ್ಲ, ಏನಾಗಲ್ಲ, ಏನು ಅಷ್ಟೊಂದು ಏನಾಗಲ್ಲ.
ಅದು ಏರಬೇಕು ಅಂದರೆ?
ಈಗ ಸಾವಿರಾರು ಅಡಿಯಿಂದ ಕೆಳಗೆ ಬರುತ್ತಲ್ಲ, ಏನಾಗಲ್ಲ, ಅಷ್ಟೊಂದು ಪ್ರೆಷರ್ ಜಾಸ್ತಿ ಆಗಲ್ಲ.
ಹಾಂ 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 ಹಾಂ
ಪ್ರೆಷರ್ ಜಾಸ್ತಿ ಆಗ್ತಾರೆ ಒಂದು ತೊಟ್ಟಿ ಮಾಡಿಕೊಂಡು ಈ ಥರ ಮಾಡಿಕೊಂಡ್ರೆ ಆರಾಮಾಗಿ ಮಾಡ್ಕೋಬೋದು.
ಹಾಂ ಹಾಂ ಅದೇ ಮೊದಲು ಒಂದ್ಸಲ ನೋಡಬೇಕು ಏರ್ತೈತಾ ನೀರು ಇಲ್ವಾ ಅಂತ.
ಹ್ಞೂ ಹ್ಞೂ ಹೌದು.
ಕರೆಕ್ಟಾಗಿ ನೀರು ಡಿಸ್ಟ್ರಿಬ್ಯೂಟ್ ಆಗ್ತೈತೆ ಅಂದರೆ ಏನೂ ಬೇಡ, ನೀರೇನೋ ಡಿಸ್ಟ್ರಿಬ್ಯೂಟ್ ಆಗ್ತಿಲ್ಲ ಅಂದರೆ ಈ ರೀತಿ ಒಂದು ಗುಂಡಿ ಮಾಡಿ ನಂತರ ನೀರು ಕೊಡಬೇಕಷ್ಟೆ.
ಹ್ಞೂ ಏನು ಬೇಡ, ಹೌದು ಮಾಡ್ಕೋಬೋದು. ನೀರು ನಂತರ ನೀರು ಕೊಡ್ಬೋದು.
ಓಕೆ, ಇದು ಮಾಡಾದ್ಮೇಲೆ ಇದು ಮೊದಲು ಮಾಡಿದ್ರಿ ಅಲ್ವಾ ಸರ್ ತೋಟ, ಈ ತರಕಾರಿ ತೋಟ ಅಲ್ಲೆಲ್ಲ ಮಾಡಿದ್ರಿ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಈ ರೀತಿ ನೀರು ಕೊಟ್ಟಾದ್ಮೇಲೆ ನಿಮ್ಗೆ ಅನಿಸ್ತಿರೋದು?
ಹಾಂ ಹ್ಞೂ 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 ಹೌದು. ಹಾಂ, ಅಲ್ಲಿ ಏನನ್ನಿಸ್ತು ನಮಗೆ, ಮೈಕ್ರೋ ಸ್ಪ್ರಿಂಕ್ಲರು ಇದು ಬೇರೆದ್ರಲ್ಲಿ ನೀರು ಆಯ್ತು ಉಯ್ಯೋದೆಲ್ಲ ಮಾಡಿದಾಗ ಭೂಮಿ ಗಟ್ಟಿ ಬರ್ತಾಯಿತ್ತು.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ನೀರು ಜಾಸ್ತಿ ಬೇಕು, ಟೈಮು.
ಹಾಂ
ನಾವು ಆ ಕರೆಂಟ್ ಇದ್ದಾಗ ಎಲ್ಲಿ ಬೇರೆ ಕೆಲಸ ಇದನ್ನು ಆನ್ ಮಾಡಿಬಿಟ್ಟು ಇಲ್ಲೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಆನ್ ಮಾಡಿ ಬಿಟ್ಬಿಟ್ಟು ಹೋಗ್ಬೋದು.
ಹಾಂ ಹಾಂ
ಈಗ ಒಂದು ಬೆಡ್ಗೆ 20-30 ಅಡಿಗೆ ಒಂದು ಕಾಲು ಗಂಟೆ ಬೇಕು ಆಯ್ಸೋದಕ್ಕೆ ಅಲ್ಲೂರಾ?
ಹ್ಞೂ ಹ್ಞೂ ಹೌದು.
ಹಿಡಿಯೋದಾದ್ರೂ ಕಾಲು ಗಂಟೆ ಬೇಕು, ಅಲ್ಲಿ ಹಿಡಿಬೇಕು ಎಲ್ಲ.
ಹ್ಞೂ ಹ್ಞೂ
ಇದು ಹಂಗಲ್ವಲ್ಲ, 5 ನಿಮಿಷದಲ್ಲ ಎಲ್ಲ ಇಡೀ ಇದನ್ನೇ ನೆನೆಸ್ಕೊಂಡು ಹೋಗ್ಬೋದಲ್ಲ.
ಹೌದು.
ಹ್ಞೂ ಆಮೇಲೆ ಇದು ನೆಲ ಕೂರಲ್ವಲ್ಲ, ಹಾಂ, ನೀರು ಉಳಿತಾಯ ಆತಲ್ಲ.
5 ನಿಮಿಷ ತುಂತುರು ಮಳೆ ಬಂದಂಗೆ ಆಗ್ಬಿಡುತ್ತೆ. ಹಾಂ ಹಾಂ ಓಕೆ.
ಹ್ಞೂ ನೀರು ಉಳಿತಾಯ ಆಯ್ತು, ಮತ್ತು ಇಲ್ಲಿ ಭೂಮಿ ಗಟ್ಟಿ ಬರಲಿಲ್ವಲ್ಲ.
ಹಾಂ ಸರ್, ಓಕೆ.
ಹ್ಞೂ
ಈಗ ಇಲ್ಲಿಗೆ ಬೇಕಾಗುವಂಥದ್ದು ಅದು ಮಾರ್ಕೆಟಲ್ಲಿ ಸಿಗುತ್ತಾ ನಮಗೆ? ಉದ್ದಕ್ಕಿದೆಯಲ್ಲ ಅದು ನೀರು ಬಿಡುತ್ತಲ್ಲ?
ಇಲ್ಲ, ನಮ್ಮ ಫ್ರೆಂಡು ಅದನ್ನು ಮಾಡಿಕೊಡ್ತಾರೆ, ನಾವು ಬೇಕು ಅಂದರೆ ನಾವು ಸಪ್ಲೈ ಮಾಡಿಕೊಡ್ತೀವಿ.
ಹಾಂ ಹಾಂ ಓಕೆ.
ಇವಾಗ ತಿಪ್ಟೂರ್ ಹತ್ರ ಕೊನೆಯಲ್ಲಿ KVKಗೂ ಹಾಕಿದ್ದೀವಿ.
ಹಾಂ ಹಾಂ
ಅವರೇ ಆಶ್ಚರ್ಯಪಟ್ಟರು, ಒಣಗೋಗಿತ್ತು ತೋಟ.
ಹಾಂ
ಇವಾಗ ಆನ್ ಮಾಡಿದ್ರೆ ಇಡೀ ತೋಟ ಒಂದು ಅರ್ಧ ಗಂಟೆಯಲ್ಲಿ ಅರ್ಧ ಎಕರೆ ಪೂರ್ತಿ ಕವರ್ ಆಯಿತು. ಪ್ರೆಷರ್ ಅವ್ರ ಸಂಪಿಗೆ ಮೋಟ್ರ್ ಹಾಕಿದ್ದಾರೆ, ಬೇಕು ನೀವು ನೋಡ್ಕೊಂಬರ್ಬೋದು ಅಲ್ಲಿ.
Okay sir, okay okay sir.
ಗೋವಿಂದೇಗೌಡರು ಮಾಡಿಸಿದ್ದಾರೆ ಅಲ್ಲಿ.
ಈಗ ಇದು ಸಬ್ ಪೈಪ್ ಅಲ್ವಾ?
ಹ್ಞೂ ಹ್ಞೂ ಹಾಂ, ಸಬ್ಬು ಮೈನ್ ಪೈಪ್ ಬೇಕಾದ್ರೆ 2 ಇಂಚ್ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು.
ಇದು ಮೇನ್ ಪೈಪ್ ಎಷ್ಟು ಇಂಚಿದೆ? ಹಾಂ ಹಾಂ
2 ಇಂಚು ಎಕರೆಗಟ್ಟಲೆ ಇದ್ದರೆ ನಿಮ್ಗೆ ಅರ್ಧ ಎಕರೆನಲ್ಲಿ ಮಧ್ಯದಲ್ಲಿ 2 ಇಂಚ್ ಹಾಕ್ಕೊಂಡ್ರೆ ಆ ಕಡೆ 5 5 ಜೆಟ್ ಹಾಕ್ಕೋಬೋದು, ಈ ಕಡೆ 6 6 ಜೆಟ್ ಹಾಕ್ಕೋಬೋದು, ಒಂದು ಕಾಲು ಹಾಕ್ಕೋಬೋದು.
ಹಾಂ ಹಾಂ ಓಕೆ. ಎಷ್ಟು ಇಂಚಿದೆ ಮೇನ್ ಪೈಪು?
ಅದು ಒಂದು ಕಾಲು ಹಾಕಿದ್ವಿ ನಾವು.
ಒಂದು ಕಾಲು.
ಅರ್ಧ ಎಕರೆ ಜಾಸ್ತಿ ಇರೋರು ನೀವು ಅಲ್ಲಿ 2 ಇಂಚ್ ಹಾಕ್ಕೊಂಡ್ರೆ, ಇಲ್ಲಿ ಬನ್ನಿ ತೋರಿಸ್ತೀನಿ, ಇಲ್ಲಿ ಬನ್ನಿ, ಎರಡು ಕಡೆನೂ ಬಾಲ್ ಬಾಲ್ ಹಾಕ್ಕೋಬೋದು.
ಹಾಂ ಓಕೆ.
ಇದು ನೀವು ಜಾಸ್ತಿ ಜಮೀನಿದ್ದಾಗ ಇಲ್ಲಿ 2 ಇಂಚಿನ ಪೈಪ್ ಹಾಕ್ಕೊಳ್ಳಿ, ಇದು 2 ಇಂಚ್ ಹಾಕ್ಕೊಳ್ಳಿ.
ಹ್ಞೂ ಅದೇ. ಹ್ಞೂ
ಇದು 2 ಇಂಚ್ ಹಾಕ್ಕೊಂಡ್ರೆ ಜಾಸ್ತಿ ಅರ್ಧ ಎಕರೆನಲ್ಲಿ ಸೆಂಟ್ರಲ್ 2 ಇಂಚ್ ಹಾಕ್ಕೊಳ್ಳಿ.
ಹ್ಞೂ
ಇದನ್ನು ಈ ಕಡೆ ನೋಡಿ, ಇಲ್ಲಿ ಗೇಟ್ ಪಾಲ್ ಐತಲ್ಲ, ಇದನ್ನು ಒಂದು ಕಾಲು ಹಾಕ್ಕೊಳ್ಳಿ.
ಹ್ಞೂ ಒಂದು ಕಾಲು.
ನಾನು ಯಾಕೆ ಅಂದರೆ ಹತ್ರ ಐತೆ, ನಾನು ಕಡಿಮೆ ಜಮೀನಲ್ಲಿ ಇದು ಹಾಫ್ 3/4 ಇಂಚ್ ತೊಗೊಂಡಿದ್ದೀನಿ ಆಯ್ತಾ.
ಹಾಂ ಹಾಂ ಹಾಂ
ಇದನ್ನು ನೀವು ಒಂದು ಕಾಲು ಹಾಕ್ಕೊಂಡ್ರೆ ಈ ಕಡೆ 6 ಜೆಟ್ಟು, ಈ ಕಡೆ ಒಂದು ಕಾಲು, ಈ ಕಡೆ 6 ಜೆಟ್ಟು ಕೂರಿಸ್ಕೋಬೋದು.
ಹಾಂ ಹಾಂ ಓಕೆ. ಹಾಂ ಹಾಂ
ಹಾಂ, ನಿಮಗೆ ಪ್ರೆಷರ್ ಬರಲಿಲ್ಲ ಅಂದರೆ ಅಲ್ಲೇ ಆಫ್ ಮಾಡ್ಕೋಬೋದು.
ಹ್ಞೂ
ಇದನ್ನ 4 ಪಾಯಿಂಟಿಗೆ ಬಿಟ್ಕೋಬೋದು, 4 ಲೈನಿಗೆ ಬಿಟ್ಕೋಬೋದು ಪ್ರೆಷರ್ ಕಡಿಮೆ ಆಯಿತು ಅಂದರೆ.
ಓಕೆ
ಇನ್ನೂ ಕಡಿಮೆ ಆಯಿತು ನಮ್ಮದು ನೀರಿಲ್ಲ ಅಂದರೆ 3ಕ್ಕೆ ಬಿಟ್ಕೋಬೋದು.
ಓಕೆ.
ಇನ್ನೂ 1 ಇಂಚ್ ನೀರು ಬತ್ತೈತೆ ನಮಗೆ ಡೈರೆಕ್ಟಾಗಿ ಬೋರ್ವೆಲ್ಲಿಂದ ಅಂದರೆ 1ಕ್ಕೆ ಬಿಟ್ಕೋಬೋದು.
ಹ್ಞೂ
ಒಂದಕ್ಕೆ 5-5 ನಿಮಿಷ ಚೇಂಜ್ ಮಾಡ್ಕೊಂಡು ಹೊರಟು ಹೋಗ್ಬೋದು.
ಹೌದು.
ಈ ವ್ಯವಸ್ಥೆ ಮಾಡ್ಕೋಬೋದು.
5-5 ನಿಮಿಷಗಳ ನಂತರ ವಾಲ್ ಆಫ್ ಮಾಡೋದಷ್ಟೇ ಇಲ್ಲಿ ಕೆಲಸ.
ಅಷ್ಟೇ ಕೆಲಸ ನಿಮ್ಮದು, ಆನ್ ಮಾಡೋದು ಇಲ್ಲ ಆಫ್ ಮಾಡೋದು ಅಷ್ಟೇ ಕೆಲಸ.
ಹ್ಞೂ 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 ಓಕೆ.
ಈಗ ಬೆಡ್ಡಿಗೆ ಡ್ರಿಪ್ಪರ್ ಹಾಕ್ತೀನಿ ಅಂದರೆ ಪೈಪ್ ಎಷ್ಟು ಬೇಕಾಗಿತ್ತು?
ಹಾಂ
3-4 ಲೈನ್ ಹಾಕ್ಬೇಕಾಯ್ತು 4 ಕಡೆ ಬೆಡ್ಗೆ ನಿಮಗೆ.
ಹ್ಞೂ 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 ಓಕೆ.
ಇಲ್ಲಿಂದ ಆ ಪೈಪ್ ಇಲ್ಲಿ ಉಳೀತಲ್ಲ.
ಹಾಂ ಹಾಂ ಓಕೆ.
ಹಾಂ
ಇನ್ನು ಇಲ್ಲಿಗೂ ಕೂಡ ನೀವು ಇದು ಕೊಟ್ಕೋಬೇಕಲ್ಲ?
ಹಾಂ, ಇಲ್ಲಿ ಕಲೆಕ್ಷನ್ ಹಾಕ್ಕೋಬೇಕು.
ಹಾಂ, ಇದು ಹೇಳಿ ಸರ್, ಇದೆಷ್ಟು ಇಂಚು ಪೈಪು?
ಈಗ ಇದು ಇಲ್ಲಿಂದ ಒಂದು ಕಾಲಿಂದ ಇದು ಒಂದು ಕಾಲು ಇಟ್ಕೊಳ್ಳಿ, ನಾನು ಬಿಡಿ ಮುಕ್ಕಾಲು ಇಂಚ್ ತೊಗೊಂಡಿದ್ದೀನಿ.
ಹ್ಞೂ ಓಕೆ, ಒಂದು ಕಾಲು.
ಬೇರೆಯವ್ರು ಮಾಡೋ ಒಂದು ಕಾಲಿಂದ ನೀವು ಕಾಲರ್ ಹಾಕ್ಕೊಂಡು ಇದು ಹಾಫ್ ಇಂಚ್ ತೊಗೋಬೇಕು.
ಹಾಂ,
ಒಂದು ಕಾಲು ಕಾಲರ್ ಮಾಡ್ಕೊಂಡು ಹಾಫ್ ಇಂಚ್ ತೊಗೋಬೇಕು.
Half inch pipe.
Half inch ತೊಗೊಂಡು ಈ ಥರ ಮಾಡ್ಕೋಬೇಕು.
ಓಕೆ.
ಇಲ್ಲಿ ಈ ಥರ ಪೈಪ್ ಹಾಕ್ಕೋಬೇಕು. ಕೊಡಪ್ಪ.
ಮಾಮೂಲಿ ಡ್ರಿಪ್ ಪೈಪು
ಹಾಂ, ಮಾಮೂಲಿ ಇದು 16 mm ಲ್ಯಾಟ್ರಲ್ಲು.
ಲ್ಯಾಟ್ರಲ್ಲು. ಹಾಂ ಹಾಂ
16 mm ಈ ಜೆಟ್ ಕೂರಿಸ್ಬೇಕು.
ಹಾಂ ಹಾಂ ಓಕೆ.
ಈ ಜೆಟ್ ಕೂರಿಸಿ ಇಲ್ಲಿ ತಂತಿ ಇರುತ್ತಲ್ಲ, ತಂತಿಗೆ ಲಾಕ್ ಮಾಡಿದ್ರೆ ಮುಗೀತು.
ಹಾಂ, ಮುಗೀತು.
ಹಂಗೂ ನಾವು ನೆಟೋಗ್ಲಿಲ್ಲ ಅಂದರೆ ಕವರ್ ಮಾಡಿಕೊಂಡು ತಗ್ಲಾಕ್ಬೋದು.
ಹಾಂ,
ಅದು ತಂತಿ ಇದೆ ನೋಡಿ ಅಲ್ಲಿ, ಅದಕ್ಕೆ ತಗ್ಲಾಕ್ಬೋದು.
ಹೌದು. ಹಾಂ ಸರ್. ಎಷ್ಟು ಅಡಿ ತಂತಿ ಅದು? 12 ಅಡಿ.
12 ಅಡಿ ಹೈಟ್ ಇರುತ್ತೆ.
ಹಾಂ ಸರ್. ಈಗ ಈ ಒಂದು ಇದೆಯಲ್ಲ, ಈ ಒಂದು ಡಿಸೈನು, ಇದು ಹೆಂಗೆ ಸರ್, ಎಲ್ಲರೂ ಮಾಡ್ಕೊಳಕ್ಕಾಗಲ್ವಾ?
ಹಾಂ ಹಾಂ, ಮಾಡ್ಕೊಳ್ಳಿ ಅಂತ ಹೇಳ್ತೀವಿ.
ಹಾಂ ಹಾಂ
ಕೆಲವ್ರು ಮಾಡ್ಕೊಳಕ್ಕಾಗಿಲ್ಲ, ಸಕ್ಸಸ್ ಆಗಲಿಲ್ಲ ಅಂತ ಬಂದಿದ್ದಾರೆ.
ಹಾಂ ಹಾಂ
ಅದು ಒಂದು ದಾರ ಹೆಚ್ಚು ಕಮ್ಮಿ ಆದರೂ ನೀರು ಪ್ರೆಷರ್ ಬರೋಲ್ಲ, ಜಾಸ್ತಿ ಸ್ಪ್ರೇ ಆಗಲ್ಲ.
ಓಕೆ. ಇಲ್ಲಿ ನಮಗೆ ಏನಿದೆ ಅಂದರೆ ಇದು ಲ್ಯಾಟ್ರಲ್ಲೇ ಅಲ್ವಾ?
ಹಾಂ, ಲ್ಯಾಟ್ರಲ್ಲೇ ಇದು 16 mm ಇಲ್ಲಿದೆಯಲ್ಲ, ಇದು 16 mm ಲ್ಯಾಟ್ರಲ್ ಇದು.
ಇದೇನಿದು? ಹಾಂ
ಇಲ್ಲೇನಾಗುತ್ತೆ ಅಂದರೆ ಇದು ಬ್ಲ್ಯಾಕ್ ಆಗಿದೆ. ಇಲ್ಲಿ ನೋಡಿ ಈ ಥರ ಇದೆ, ಈ ಥರ ಓಪನ್ ಮಾಡ್ಕೋಬೇಕು.
ಹಾಂ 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 ಹಾಂ
ಬೇರೆಯವರೆಲ್ಲ ಮಾಡಿದ್ದಾರೆ, ಸಕ್ಸಸ್ ಆಗಲಿಲ್ಲ, ಪಾಯಿಂಟ್ ಹೆಚ್ಚು ಕಮ್ಮಿ. ಇವಾಗೇ ಮಾಡಿದ್ದೀವಿ ನಾವು, ಇದು ಮಿಷನ್ನಿಗೆ ಕೊಟ್ಟಿದ್ದೀವಿ ನಾವೀಗ ಡೈ.
ಹಾಂ ಹಾಂ ಓಕೆ.
ಅವರು ಒಬ್ಬರು ಇಂಡಸ್ಟ್ರೀಸ್ ಹಿಡಿದು ಅವ್ರ ನಮ್ಮ ಫ್ರೆಂಡಿಗೆ ಹೇಳಿದ್ದೀವಿ, ಈ ಥರ ಡೈಯಲ್ಲೇ ಮಾಡ್ತಾರೆ.
ಹಾಂ ಓಕೆ.
ಕೈಯಲ್ಲಿ ಕಟ್ ಮಾಡಿ ಒಂಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಅಲ್ಲಿ ನೀರು ಪ್ರೆಷರ್ ಜಾಸ್ತಿ ಬರುತ್ತೆ, ಸ್ಪ್ರೇ ಆಗಲ್ಲ, ಇನ್ನೊಂದು ಪ್ರೆಷರ್ ಬರೋಲ್ಲ.
ಹ್ಞೂ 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 ಓಕೆ.
ಅದಕ್ಕೆ ಈಗ ಡೈ ಕೊಟ್ಬಿಟ್ಟಿದ್ದೀವಿ.
ಹಾಂ
ಕರೆಕ್ಟಾಗಿ ಮೆಜರ್ಮೆಂಟ್ ಒಂದೇ ಯೂನಿಫಾರ್ಮಲ್ಲಿ ಕಟ್ ಮಾಡ್ತಾರೆ.
ಹಾಂ ಹಾಂ
ಅವ್ರದ್ದೇನಾಗೈತೆ, ಈಗ ಕೈಯಲ್ಲಿ ಕಟ್ ಮಾಡೋದು ಏರ್ಪೇರ್ ಆಗ್ತಿತ್ತು, ಅವ್ರದ್ದೇನಾಗುತ್ತೆ ಈಗ ಎಕ್ಸ್ಟ್ರಾ 20 ಅಡಿ ಮುಂದಕ್ಕೆ ಹೋಗ್ತಾ ಇದೆ, ಅಷ್ಟು ಸ್ಪ್ರೇ ಆಗ್ತಾಯಿದೆ.
ಹಾಂ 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 ಓಕೆ.
ಹಾಂ, ಶಬ್ದ ಬರಬೇಕು ನೀವು.
ಅಂದರೆ ಒಂದೇ ಕಡೆಯಿಂದ ತಾನೇ ಬರೋದು ನೀರು?
ಹಾಂ, ಒಂದೇ ಕಡೆಯಿಂದ ಒಂದು ಆಪೋಸಿಟ್ ಹಾಕಿರ್ತೀವಿ, ಒಂದು ಉಲ್ಟಾ ಹಾಕಿರ್ತೀವಿ.
ಹಾಂ ಹಾಂ
ಇಲ್ಲಿ ಮಧ್ಯದಲ್ಲಿ ಈ ಥರ ಇರ್ತವೆ.
ಓಕೆ ಓಕೆ.
ನಮ್ಮ ವೆಂಕಟೇಶ್ ಅಣ್ಣವ್ರು ಹೇಳ್ಕೊಟ್ಟಿರೋದು ಈ ಥರ.
ಹಾಂ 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 ಆ ಸೈಡು.
ಹಾಂ, ಇಲ್ಲ ಇಲ್ಲ, ಇದು ಆಪೋಸಿಟ್ ಇರುತ್ತೆ ಸೆಂಟ್ರಲ್ಲಿ, ಇದು ಸಿಡಿತಾ ಇರುತ್ತೆ ಅತ್ತ ಇತ್ತ.
ಹಾಂ ಓಕೆ. ಹಾಂ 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 ಹಾಂ
ಇನ್ನು ಆಪೋಸಿಟ್ ಇರ್ತವೆ, ಇಲ್ಲಿ ಈ ಕಡೆ ಇದ್ದರೆ ಇದು ಈ ಕಡೆ, ಈ ಥರ.
ಹಾಂ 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 ಓಕೆ.
ನೀರು 15 ಅಡಿಗೂ ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಹಾಂ, ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಇವಾಗ ಮಿಷಿನಲ್ಲಿ ಮಾಡಿಸಿರೋದ್ರಿಂದ ಸ್ವಲ್ಪ ಮಿಷಿನಲ್ಲಿ ಸ್ವಲ್ಪ ಕಾಸ್ಟ್ ಜಾಸ್ತಿ ಆದರೆ ಕ್ಲೀನಾಗಿ ಪರ್ಫೆಕ್ಟಾಗಿ ಆಗುತ್ತೆ.
ಓಕೆ. ಹ್ಞೂ. ಓಕೆ.
ನೋಡಿ, ಇಲ್ಲಿ ಅದೇ ತರಕಾರಿ ಬೆಳೆದಿದ್ದೀವಿ.
ಹಾಂ ಹಾಂ ಹಾಂ.
ಇಲ್ಲಿ ಯಾವ ಥರ ಸ್ಮೂತ್ ಆಗಿದೆ ನೋಡಿ ಭೂಮಿ.
ಹ್ಞೂ ಹ್ಞೂ ಹ್ಞೂ. ಹೌದು
ನೋಡಿ.
ಹೌದು ಹೌದು ಹೌದು.
ಇಲ್ಲಿ ಕ್ಯಾರೆಟ್ ಐತಿ, ಸೊಪ್ಪು ಕಿತ್ಕೊಂಡ ನಂತರ ಕ್ಯಾರೆಟ ತಿನ್ನಿಂಗ್ ಮಾಡಿ ಬಿಟ್ಬಿಡ್ತೀವಿ.
ಹ್ಞೂ. ಓಕೆ.
ಸೈಡಲ್ಲಿ ಮೂಲಂಗಿ.
ಹಾಂ ಸರ್.
ನೋಡಿ, ಇವತ್ತು ನೆನ್ನೆ ಬಿಟ್ಟಿಲ್ಲ ನೀರು, ಏನು ಒಣಗಿಲ್ಲ ನಮ್ಮದು.
ಹ್ಞೂ ಹ್ಞೂ ಹ್ಞೂ. Okay sir.
Papaya ನೋಡಿ, ಪಪಾಯ ಇದೆ ಪೂರ್ತಿ.
ಹ್ಞೂ.
ಸುತ್ತ.
ಹೌದು, ದಿನ ಹಣ್ಣು ಸಿಗಬೇಕು ಅನ್ನೋದು ಕಾನ್ಸೆಪ್ಟು.
ದಿವಸ ತಿನ್ಬೇಕು ಹಣ್ಣು, ಯಾವ ಪೀಟಿಗೆ ಬೆಳ್ಸೋಕ್ಕಾಗಲ್ಲ.
ಹಾಂ ಹಾಂ
ಇದೆಲ್ಲ ಇದ್ದರೆ ಒಂದು ಎಕ್ಸಸ್ ಆಯಿತು ಅಂದರೆ ಯಾರೋ ಫ್ರೆಂಡ್ಸ್ ಬಂದಿದ್ರೆ ಒಂದು 10 ಜನಕ್ಕೆ ಕಳಿಸ್ಬೋದು, ಎಲ್ಲರೂ ಮಾರ್ಕೆಟಿಂಗ್ ಮಾಡ್ಕೋಬೋದು, ಅಂಗಡಿಗಳಿಗೆ ಕೊಡ್ಬೋದು.
ಹಾಂ ಹಾಂ. ಓಕೆ. ಹ್ಞೂ. ಅಂದರೆ ಗ್ಯಾಪ್ ಇಟ್ಟು ಬೆಳೆಸೋದು ಅದು ಒಳ್ಳೆ ಐಡಿಯಾ, ಯಾಕಂದರೆ ದಿನ ಸಿಗುತ್ತೆ ಅಂತಂದರೆ.
ಅಲ್ಲ, ಗ್ಯಾಪ್ ಬಿಟ್ಟು ಬೆಳೆಸೋದು ಅಂತಂದರೆ ಅದು ನಮ್ಮ ಟೈಮಿಗೆ ಬೆಳಿಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ಒಟ್ಟಿಗೆ ಹಾಕಿರ್ತೀವಿ.
ಹಾಂ.
ಇದು 3 ವರ್ಷ ಇನ್ನೇನು ಹೋಗುತ್ತೆ ಅನ್ನೋ ಮತ್ತೆ ಅಲ್ಲಿ ಪ್ಯಾಕೆಟಲ್ಲಿ ಬೀಜ ಮಾಡ್ಕೊಂಡಿರ್ತೀವಿ, ಮತ್ತೆ ಎಕ್ಸ್ಟೆಂಡ್ ಮಾಡ್ತಾ ಇರ್ತೀವಿ, ಎಲ್ಲೋ ಒಂದೊಂದು ಕಡೆ ಹಾಕ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆಮೇಲೆ ಪಕ್ಷಿಗಳಿಗೆ ಬೇರೆ ಬೇಕಲ್ಲ ಇಲ್ಲಿ.
ಹೌದು.
ಪಕ್ಷಿಗಳು ತಿಂತಾವಲ್ಲ.
ಹಾಂ ಹಾಂ ಹಾಂ.
ಅವು ಜೊತೇಲಿ ಇರ್ತವೆ ನಮ್ಮ ಬದುಕ್ತಲ್ಲಿ.
ಹೌದು.
ನೀವು ಬೆಳಿಗ್ಗೆ ಹೊತ್ತು ಬಂದು ನೋಡಬೇಕು ಪಕ್ಷಿಗಳು ಎಷ್ಟು ಪಕ್ಷಿಗಳು ಬರ್ತವೆ ಇಲ್ಲಿ ಅಂತ.
ಹ್ಞೂ. ಓ, ಈಗೇನೋ ಹೊಸ ಹೊಸ ಪಕ್ಷಿಗಳು ಬೇರೆ ಇದೆ ಅಂತಂದ್ರಿ.
ಹಾಂ, ಅದ್ಭುತ ಆಗ್ತಾಯಿದೆ.
ಹಾಂ ಹಾಂ. ಓಕೆ
ಆಮೇಲೆ ಸುತ್ತ ಕಬ್ಬು ಹಾಕ್ಕೋಬೋದು ಮನೆಗೆ ನಿಮಗೆ ಬೇಸಿಗೆನಲ್ಲಿ. ರೈಸ್ ಬೆಡ್ಡಲ್ಲಿ ಮಧ್ಯದಲ್ಲಿ ಒಂದೊಂದು ಪಪ್ಪಾಯನೂ ಕೊಡ್ಕೋಬೋದು, ತೊಂದರೆ ಇಲ್ಲ.
ಓಕೆ. ಈ ಬೆಡ್ಡು ಎಷ್ಟು? 3 ಅಡಿ ಇದೆಯಾ?
ಹಾಂ, 3 ಅಡಿ, 3 3.5 ಅಡಿ ಹಾಕ್ಕೋಬೋದು.
ಹಾಂ ಹಾಂ. ಇಲ್ಲಿ ಟ್ರೆಂಚ್ ಎಷ್ಟು? 1 ಅಡಿನಾ?
ಟ್ರೆಂಚ್ 1 ಅಡಿ ಇರುತ್ತೆ.
ಓಕೆ.
ಇಲ್ಲಿ ಓಡಾಡಬೇಕಲ್ಲ ನಾವು, ಕಳೆ ಕೀಳೋದು ಈಸಿ ಆಗುತ್ತೆ, ಮೇಂಟೆನೆನ್ಸ್ ಈಸಿ ಆಗುತ್ತೆ.
ಹೌದೌದು ಹೌದು. ಹ್ಞೂ ಹ್ಞೂ ಹ್ಞೂ. ಓಕೆ. ಅಂದರೆ ಹ್ಞೂ.
ರಾಗಿ ಬೆಳ್ಕೊಬೋದು ನೀವು, ಭತ್ತ ಬೆಳ್ಕೊಬೋದು, ಉಳುಮೆ ಇಲ್ಲ.
ಹೌದು ಹೌದು
ಇನ್ನು ಎಷ್ಟು ವರ್ಷ ಆದರೂ ಉಳುಮೆ ಇಲ್ಲ, ಆ ಥರ ರಾಗಿ ಭತ್ತ ಬೆಳ್ಕೊಬೋದು, ಆ ಸಿಸ್ಟಮಲ್ಲಿ ಮಾಡ್ಕೋಬೋದು.
ಹೌದು. ಹಾಂ ಹಾಂ. ಹೌದು ಸರ್.
ಫಸ್ಟು ನಮಗೆ ಪ್ರಿಫರೆನ್ಸ್ ತಿನ್ನೋದಕ್ಕೆ ಪ್ರಿಫರೆನ್ಸ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಿಂಗೆ ಕಬ್ಬು ಇದೆ.
ಹಾಂ, ಕಬ್ಬು ಬೇಸಿಗೆನಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಅದು ನಮ್ಮ ವೆಂಕಟೇಶಣ್ಣವ್ರು ಕೊಟ್ಟಿರ್ತಕ್ಕಂಥ ಕಬ್ಬು ವಿಶೇಷ, ಅದು ನಾಟಿ ತಳಿ.
ಹೌದು. ಹಾಂ ಹಾಂ. ದೇಸಿ ದೇಸಿ ತಳಿ ಕಬ್ಬು.
ಹಾಂ.
Okay sir.
ಅಂದರೆ ಈಗ ನಮಗೆ ಸಮಯ ಉಳಿತಾಯ ಆಯಿತು, ಬೇರೆ ಜಮೀನು ಕೆಲಸ ಮಾಡ್ಬೋದು, ನೀರು ಉಳಿತಾಯ ಆಯಿತು. ಆಮೇಲೆ ಗೊಬ್ಬರ ಸ್ಲರಿ ಹೊಡೆಯೋದ್ರಿಂದ ನಮಗೆ ಗೊಬ್ಬರ ಹೊರಗಡೆ ತರ್ತಕ್ಕಂಥ ಅವಶ್ಯಕತೆ ಗೊಬ್ಬರದಲ್ಲಿಲ್ಲ. ವೇಸ್ಟೇಜ್ ಬಂದಿದ್ದು ಪಪ್ಪಾಯಿ ಬುಡಕ್ಕೆಲ್ಲ ಮಲ್ಚಿಂಗ್ ಮಾಡ್ತೀವಿ ನೋಡಿ, ಇದು ಅದೇ ಮಲ್ಚಿಂಗು.
ಹ್ಞೂ
ಹಾಂ, ಆ ಥರ ಮಲ್ಚಿಂಗ್ ಮಾಡ್ತೀವಿ. ನಮಗೆ ಎಕ್ಸಸ್ ಆದ ತರಕಾರಿನ ಬೀಜದ್ದು ಯಾವುದೋ ದುಡ್ಡು ಹುಟ್ಟುತ್ತೆ, ಒಂದು 10 ಜನಕ್ಕೆ ಹೊರಗಡೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕ್ಯಾರೆಟು ನಮ್ಮದು ನಿಮಗೆ ತೋರಿಸ್ತೀನಿ, ವಿಡಿಯೋ ಹಾಕಿದ್ದಾರೆ. ಬೆಂಗಳೂರಿಗೆ ನಮ್ಮ ಮೇಡಮ್ ಅವರು ಶೈಲಜಾ ಮೇಡಮ್ ಅಂತ ತಗೊಂಡೋಗಿದ್ದರು.
ಹ್ಞೂ ಹ್ಞೂ.
ಒಂದು ತಿಂಗಳು ನಿಮ್ಮ ಕ್ಯಾರೆಟ್ ಇದೆ ಅಂತ ವಿಡಿಯೋ ಮಾಡಿ ನನಗೆ ಹಾಕಿದ್ದಾರೆ. ಅಷ್ಟು ಗಟ್ಟಿ ಕ್ಯಾರೆಟ್ಗಳು ತರಕಾರಿಗಳು ಇರುತ್ತೆ, ಅಷ್ಟು ಸ್ಟ್ರೆಂತ್ ಬರುತ್ತೆ ನ್ಯಾಚುರಲ್ ಬೆಳೆದಿರ್ತಕ್ಕಂಥ ತರಕಾರಿ.
ಒಂದು ತಿಂಗಳು ಕೆಡದೆ ಇತ್ತಂತ?
ಹೌದೌದೌದು, ನಿಮಗೆ ಫೋಟೋ ತೋರಿಸ್ತೀನಿ ನಾನು.
ಓಕೆ.
ಒಂದು ತಿಂಗಳು ಕೆಡ್ದಂಗೆ ಇರ್ತಂತೆ.
ಹಾಂ ಸರ್, ಹಾಂ.
Sir,
ಈ ಥರ ಮಾಡೋದ್ರಿಂದ ನಮಗೀಗ ಬರೀ ಅಡಿಕೆ ತೆಂಗು ಬೆಳಿಬೇಕು ಬೇಡ ಅಂತ ಹೇಳಲ್ಲ, ಆರ್ಥಿಕವಾಗಿ ಬದುಕಬೇಕು ಬೇಕು, ಜೊತೆಲಿ ತರಕಾರಿ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥ ತರಕಾರಿ ಆಗ್ಬೋದು, ಹಣ್ಣುಗಳನ್ನು ಬೆಳ್ಕೊಂಡು ಆಮೇಲೆ ಖರ್ಚನ್ನ ಆದಷ್ಟು ಕಡಿಮೆ ಮಾಡಿಕೊಂಡು ಒಂದು ನಾಟಿ ಹಸುನ ಇಟ್ಕೊಂಡು ಈ ಥರ ಬೆಳೆದ್ರೆ ಆರೋಗ್ಯವಾಗಿ ಇರ್ಬೋದು ಅಂತ ನಾನು ಮೆಸೇಜ್ ಕೊಡ್ತೀನಿ.
Thank you sir, thank you.
Okay, ನಮಸ್ಕಾರ.